ನಿರ್ಮಾಪಕನಾಗ್ತೀನಿ ಅಂತ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಯಾಕೆಂದ್ರೆ ನಿರ್ಮಾಪಕ ಅಂದ್ರೆ ಹಣ ಬೇಕು, ಲಕ್ಷಾಂತರ ಕೋಟ್ಯಾಂತರ.
ಹ್ಮ್.
ನಾವು ಲಕ್ಷಾಂತರದಲ್ಲೇ ಮಾಡಿರೋದು, ಕೋಟಿಲಿ ಮಾಡಿಲ್ಲ.
ನಿಮ್ಮ ಮೇಲೂ ಒಂದು ಆರೋಪ ಇದೆ, ರಾಷ್ಟ್ರ ಪ್ರಶಸ್ತಿಗಳಿಗೋಸ್ಕರ ಸಿನಿಮಾ ಮಾಡ್ತೀರಾ ಅಂತ.
ಹೇಳಿ, ನಮ್ಮ ನೆಚ್ಚಿನ ಕ್ರಿಕೆಟಿಯರ್ ಸ್ಕೋರ್ ಮಾಡಲಿ, ಪ್ರತಿ ಸರಿ ಸೆಂಚುರಿ ಹೊಡಿಲಿ ಅಂತೀರಿ. ನಾನು ಸೆಂಚುರಿ ಹೊಡೆದಾಗ ನೀವು ಯಾಕೆ ಆರೋಪ ಮಾಡ್ತೀರಿ?
ಹ್ಮ್.
ಒಂದು ಗಾದೆ ಮಾತಿದೆ, ಕುಂತಿ ಮಕ್ಕಳಿಗೆ ಯಾವತ್ತೂ ರಾಜ್ಯ ಇಲ್ಲ ಅಂತ.
ಹ್ಮ್. ಹ್ಮ್.
ಹಾಗೆ OTT ಬಂದ ಮೇಲೂ ಈ ರೀತಿಯ ಸದಭಿರುಚಿ ಚಿತ್ರಗಳಿಗೆ ಅಂತ ಏನು ಅವಕಾಶಗಳು ಸಿಗ್ತಾ ಇಲ್ಲ. ನಾನು ಕೆಲಸ ಮಾಡ್ತಾ ಇದ್ದ ಪತ್ರಿಕೆ ಆರ್ಥಿಕ ಕಾರಣಗಳಿಂದ ನಿಲ್ಲಿಸ್ಬೇಕಾಗಿ ಬಂತು.
ಹ್ಮ್. ಹ್ಮ್. ಚಿತ್ರಕ್ಕೆ ತುಂಬಾ ತಯಾರಿ ಮಾಡ್ಕೊಂಡಿದ್ದೆ, ಆದ್ರೆ ಇದಕ್ಕೆ ಸಿಕ್ಕ ಸಿಗ್ಬೇಕಾದ ಪ್ರತಿಫಲ ಸಿಗ್ಲಿಲ್ಲ ಅಂತ ಅನ್ಸಿದ್ದಿದ್ಯಾ?
ಕೆಲವು ಸರಿ ಪಾತ್ರ ನಮಗೆ ಸಂಪೂರ್ಣ ಸಮಾಧಾನ ಕೊಡದೇ ಇರುವಂಥ ಸಾಧ್ಯತೆಗಳಿರ್ತವೆ. ನಮಗೆ ಯಾವುದು ಸ್ಯಾಟಲೈಟ್ ರೈಟ್ಸು ಕೊಂಡ್ಕೊಳ್ಳಲ್ಲ, ಚಿತ್ರಮಂದಿರಕ್ಕೂ ಜನ ಬರಲ್ಲ, ಹೇಗಪ್ಪ ನಮಗೆ ಅಂತೀವಿ.
ಹ್ಮ್.
ನಾವು ಪಾತ್ರವನ್ನು ದತ್ತಣ್ಣಗೆ ಅಂತ ಬರೆದಿದ್ವಿ. ಅದರ ಲೇಖಕರು ಬೋಳ್ವಾರ್ ಮಹಮ್ಮದ್ ಕುಯಿಗೆ ಆ ಪಾತ್ರ ಅವ್ರ ತಲೆಯಲ್ಲಿ ಬೇರೆ ಇತ್ತು.
ಹ್ಮ್.
ಆ ಬರೆದಂಥ ಹಸನಬ್ಬ ತೀರಾ ಸಣಕಲಾದ ವ್ಯಕ್ತಿಯಾಗಿರ್ತಾನೆ, ಮೈ ಬಗ್ಗಿರುತ್ತೆ ಅನ್ನೋ ಥರದ ಅವ್ರ ಕಲ್ಪನೆ ಇತ್ತು.
ಹ್ಮ್. ಹಾ.
ಮೊದಲ ಸಾರಿ ದತ್ತಣ್ಣನಿಗೆ ನಾವು ಅಂಗಿ ಮತ್ತು ಮುಂಡು ಉಡಿಸಿ ಅವ್ರ ಮುಂದೆ ನಿಲ್ಲಿಸಿದಾಗ, ಇವರಲ್ಲ ನನ್ನ ಹಸನಬ್ಬ, ನನ್ನ ತಲೆಯಲ್ಲಿ ಬೇರೆ ಹಸನಬ್ಬ ಇದ್ದಾರೆ ಅಂದರು.
ಹ್ಮ್. ಹ್ಮ್. ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಹಲವಾರು ಚಿತ್ರಗಳನ್ನು ನಿರ್ದೇಶಿಸಿ ಚಿತ್ರಕರ್ ಕಥೆಗಳನ್ನು ಬರೆದಂತಹ P Sheshadri ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನಿಮ್ಮ ಜರ್ನಿ ನೋಡಬೇಕಾದ್ರೆ ಒಬ್ಬರು ಜರ್ನಲಿಸ್ಟ್ ಆಗಿ ನಿಮ್ಮ ಕರಿಯರ್ನ ಸ್ಟಾರ್ಟ್ ಮಾಡ್ತೀರಾ, ಅದಾದಮೇಲೆ ನಿರ್ದೇಶನಕ್ಕೆ ಇಳಿತೀರಾ. ಸೊ ಏನಾದರೂ ಪ್ರಮುಖವಾದ ಕಾರಣ ಇದೆಯಾ ಸರ್ ಇಂಥ ಒಂದು ಟ್ರಾನ್ಸಿಷನ್ಗೆ?
ನನಗಂತೂ ಗೊತ್ತಿಲ್ಲ, ಬದುಕು ಹೇಗೆ ಬಂತೋ ಹಾಗೆ ಸ್ವೀಕರಿಸ್ತಾ ಹೋಗಿದ್ದೀನಿ.
ಹ್ಮ್ ಹ್ಮ್. ಹಾಂ.
ನಾನು ವಿದ್ಯಾರ್ಥಿಯಾಗಿದ್ದಾಗ ಸಾಮಾನ್ಯವಾಗಿ ಎಲ್ಲರನ್ನೂ ಕೇಳ್ತಾರೆ, ನಿಮ್ಮನ್ನು ಕೇಳಿರಬೇಕು ಪ್ರಾಯಶಃ, ಮೇಷ್ಟ್ರುಗಳು ಅಥವಾ ಮನೆಯಲ್ಲಿ ದೊಡ್ಡವರಿದ್ದರು, ಏನಾಗ್ತೀಯ ಮುಂದೆ ಅಂತ ಕೇಳ್ತಾರೆ.
ಅಥವಾ ಹ್ಮ್ ಹ್ಮ್. ಹ್ಮ್. ಹ್ಮ್.
ನಾವು ಆರಂಭದೆಲ್ಲ ಪೈಲಟ್ ಆಗ್ತೀವಿ ಅಂತಿದ್ವಿ. ಪೈಲಟ್ ಯಾಕೆ ಆಗ್ತೀವಿ ಅಂದರೆ ಅದು ಆಕಾಶದಲ್ಲೇ ಹಾರುತ್ತೆ ವಿಮಾನ, ಹಾಗಾಗಿ ಅದನ್ನು ನೋಡಿಯೇ ಇರಲ್ಲ.
ಹ್ಮ್.
ನಾನಂತೂ ಹಳ್ಳಿ ಹುಡುಗಾಗಿ ನನ್ನ ಬಾಲ್ಯದಲ್ಲಿ ವಿಮಾನವನ್ನು ಹತ್ತಿರದಿಂದ ನೋಡಿರಲ್ಲ, ಹಕ್ಕಿ ಹಾಗೆ ಹಾರೋದನ್ನು ನೋಡ್ತಿದ್ದೆ.
ಹ್ಮ್. ಹಾ. ಹ್ಮ್.
ಹಾಗಾಗಿ ನಮ್ಮ ಶಾಲೆಯಲ್ಲಿ ನನ್ನ ಜೊತೆಲಿದ್ದೆಲ್ಲ ಪೈಲಟ್ ಆಗ್ತೀವಿ ಅಂತ ಕೆಲವರು ಹೇಳ್ತಾಯಿದ್ರು, ಕೆಲವರು ಪೊಲೀಸ್ ಆಗ್ತೀವಿ ಅಂತ ಹೇಳ್ತಾಯಿದ್ರು, ಇನ್ಯಾರೋ ಡಾಕ್ಟ್ರ್ ಆಗ್ತೀವಿ ಅಂತ ಹೇಳ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ನಾನು ಪ್ರಾಯಶಃ ಏನು ಹೇಳಿದೆ ಅಂತ ನನಗೆ ನೆನಪಿಲ್ಲ, ಪ್ರಾಯಶಃ ಮೇಷ್ಟ್ರಾಗ್ತೀನಿ ಅಂತ ಹೇಳಿದ್ದಿರಬೇಕು.
ಹ್ಮ್.
ನಮ್ಮ ತಂದೆ ಮೇಷ್ಟ್ರಾಗಿದ್ದರು ಹಾಗೆ ಹಾಗಾಗಿ ನಾನು ಇದೇ ಆಗಬೇಕು ಅಂತ ಯಾವತ್ತೂ ಅಂದ್ಕೊಂಡವನಲ್ಲ.
ಓಕೆ. ಓ. ಹ್ಮ್. ಹ್ಮ್.
ಮುಖ್ಯವಾಗಿ ನನ್ನ ಈ ಎಲ್ಲ ಹಂತಗಳಿಗೆ ಕಾರಣ ಆಗಿರೋದು ನನ್ನ ಸಾಹಿತ್ಯದ ಆಸಕ್ತಿ ಅಂತ ಕಾಣುತ್ತೆ.
ಹ್ಮ್.
ಹೈಸ್ಕೂಲ್ ದಿನಗಳಿಂದ ಸಾಹಿತ್ಯದ ಬಗ್ಗೆ ನನಗೆ ವಿಪರೀತವಾದ ಆಸಕ್ತಿ ಇದ್ದಿದ್ದರಿಂದ, ಸಾಹಿತ್ಯದ ವಿದ್ಯಾರ್ಥಿ ಆಗಿದ್ದರಿಂದ ಅದು ಪ್ರಾಯಶಃ ನನ್ನನ್ನು ಇಲ್ಲಿ ಕರ್ಕೊಂಬಂದಿದೆ ಅಂತ ಅನ್ಕೋತೀನಿ.
ಹ್ಮ್. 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 ಹ್ಮ್.
ಪತ್ರಕರ್ತನಾಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಪತ್ರಕರ್ತನಾದೆ. ಚಿತ್ರಕಲಾವಿದನಾಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಚಿತ್ರಕಲಾವಿದನಾದೆ. ಚಿತ್ರಕಥೆ ಬರಿಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಚಿತ್ರಕಥೆ ಬರೆಯೋ ಪ್ರಾರಂಭ ಮಾಡಿದೆ. ಹಾಗೆ ಚಿತ್ರ ನಿರ್ದೇಶಕನಾಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಅದು ಆದೆ.
ಹ್ಮ್.
ನಿರ್ಮಾಪಕನಾಗ್ತೀನಿ ಅಂತ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ನಿರ್ಮಾಪಕ ಅಂದ್ರೆ ಹಣ ಬೇಕು, ಲಕ್ಷಾಂತರ ಕೋಟ್ಯಾಂತರ.
ಹ್ಮ್.
ನಾವು ಲಕ್ಷಾಂತರದಲ್ಲೇ ಮಾಡಿರೋದು, ಕೋಟಿಲಿ ಮಾಡಿಲ್ಲ. <laughs> ಹಾಗಾಗಿ ಅದು ಅದೇ.
<laughs> ಹಾ.
ಇದು ಇದೆಲ್ಲವೂ ಆಕಸ್ಮಿಕ ಅಂತ ಅನ್ಕೋತೀನಿ ನಾನು.
ಹಾ.
ಉದ್ದೇಶಪೂರ್ವಕವಾಗಿ ಹೀಗೆ ಆಗಬೇಕು ಅಂತ ಅಂದ್ಕೊಂಡಿದ್ದಲ್ಲ.
ಇದಕ್ಕೆ ಈ ದಾರಿ ನಿರ್ದೇಶಕರಾಗಿ ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡೋದಕ್ಕೆ ಯಾರಾದರೂ ಸ್ಫೂರ್ತಿ ಅಥವಾ ಯಾವುದಾದ್ರೂ ಲೇಖಕರನ್ನ ಅಥವಾ ಯಾವುದಾದ್ರೂ ಡೈರೆಕ್ಟರ್ಸ್ನ ನೋಡಿ ನೀವು ಇವ್ರ ಇವ್ರ ಥರ ಆಗಬೇಕು ಅಂದ್ಕೊಂಡಾದ್ರ ಅಲ್ಲ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹ್ಮ್ ಹ್ಮ್
ನಾನು ಪತ್ರಕರ್ತನಾಗಿ ಮುಂದುವರಿಬೇಕು ಅಂತ ಆಸೆ ಇತ್ತು.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಹೊತ್ತಿಗೆ ನಾನು ಕೆಲಸ ಮಾಡ್ತಾ ಇದ್ದ ಪತ್ರಿಕೆ ಆರ್ಥಿಕ ಕಾರಣಗಳಿಂದ ನಿಲ್ಲಿಸಬೇಕಾಗಿ ಬಂತು ಅದರ ಪ್ರಸಾರವನ್ನು.
ಹ್ಮ್ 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 ಹ್ಮ್
ಆಗ ನನಗೇನು ಮಾಡಬೇಕು ಅಂತ ಹೊಳೆದೇ ಇದ್ದಾಗ ಬರವಣಿಗೆ ಒಂದಿಷ್ಟು ನನಗೆ ಗೊತ್ತಿದ್ದರಿಂದ ಕತೆ ಚಿತ್ರಕಥೆ ಬರೆಯೋಣ ಅಂತ ಅಂದ್ಕೊಂಡು ಈ ಕ್ಷೇತ್ರಕ್ಕೆ ಬಂದೆ.
ಹ್ಮ್ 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 ಹ್ಮ್
ಹಾಗಾಗಿ ಅವಾಗಲೂ ನನಗೆ ನಿರ್ದೇಶಕನಾಗಬೇಕು ಅಥವಾ ನೀವು ಹೇಳ್ದಾಗೆ ಯಾರದ್ದೋ ಸ್ಫೂರ್ತಿ ಅವು ಯಾವೂ ಇರಲಿಲ್ಲ.
ಹ್ಮ್
ಒಂದು ಚಿತ್ರಕ್ಕೆ ಕತೆ ಚಿತ್ರಕಥೆ ಬರೆದು ಆ ಸಿನಿಮಾನು ಬಂತು.
ಹ್ಮ್
ಬಂದ ನಂತರ ನನಗನ್ನಿಸ್ತು, ಯಾರೋ ಯಾವ ವ್ಯಕ್ತಿ ಕಥೆ ಚಿತ್ರಕಥೆಯನ್ನು ರಚಿಸ್ತಾನೋ ಅವನ ಅವನಿಗೆ ಆ ಆ ಚಿತ್ರದ ಮೇಲೆ ಹಿಡಿತ ಒಂದಿಷ್ಟು ಪ್ರಮಾಣ ಮಾತ್ರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿರ್ದೇಶಕನಿಗೆ ಸಂಪೂರ್ಣವಾದ ಹಿಡಿತ ಇರುತ್ತೆ.
ಹೌದು.
ತನಗೇನು ಅನಿಸಿರುತ್ತೋ ಅದನ್ನು ತೆರೆ ಮೇಲೆ ತರುವಂಥ ಪ್ರಯತ್ನ, ಕ್ಯಾಪ್ಟನ್ ಆಫ್ the ship ಅಂತೀವಲ್ಲ ಡೈರೆಕ್ಟರ್ನ, ಹಾಗೆ ಹಾಗೆ ಅವನಿಗಿರುತ್ತೆ ಆ ಶಕ್ತಿ.
ಹ್ಮ್. ಹೌದು, ಹೌದು. ಹ್ಮ್.
ಯಾರಿಗೂ ಇರಲ್ಲ, ನಟರಿಗಿರಲ್ಲ, ತಂತ್ರಜ್ಞರಿಗಿರಲ್ಲ, ಕತೆ ಚಿತ್ರಕಥೆ ಬರೆಯೋನಿಗಿರಲ್ಲ, ನಿರ್ದೇಶಕನಿಗೆ ಮಾತ್ರ ಇರುತ್ತೆ.
ಹ್ಮ್, ಹ್ಮ್. ಹೌದು.
ಆಗ ನಾನು ಬರೆದಂಥ ಚಿತ್ರಕಥೆ ತೆರೆ ಮೇಲೆ ವಿಶಿಷ್ಟವಾ ವಿಚಿತ್ರವಾದ ರೀತಿಯಲ್ಲಿ, ವಿಶಿಷ್ಟ ಅಂತ ನಾನು ಹೇಳಲ್ಲ, ಬಂದಾಗ ನಂಗೆ ಅನ್ನಿಸ್ತು ನಾನು ಅಂದ್ಕೊಂಡಿದ್ದು ಬರ್ತಾ ಇಲ್ಲ ತೆರೆ ಮೇಲೆ, ನಾನೇನೋ ಬರೆದದ್ದು ಪೇಪರ್ ಮೇಲೆ ತೆರೆ ಮೇಲೆ ಬಂದಿಲ್ಲ.
ಹ್ಮ್. ಹ್ಮ್.
ಆಗ ನಾನು ನಿರ್ದೇಶನ ಯಾಕೆ ಮಾಡಬಾರ್ದು ಅಂತ ಅನಿಸಿ ಹಾಗಾಗಿ ಬಂದರೆ ಹೊರತು ಹೀಗಾಗಬೇಕು, ಯಾವುದೋ ವ್ಯಕ್ತಿಯನ್ನು ನೋಡಿ ಹಾಗಾಗಬೇಕು ಅಂತ ಅಂದ್ಕೊಂಡವರಲ್ಲ.
ಹ್ಮ್. ಆ. ನೀವು ಈಗ ಹೇಳಿದ್ರಿ ಸರ್, ನೀವು ಬರೆದ ಚಿತ್ರಕಥೆ ಅಷ್ಟೊಂದು ಕ್ಯಾ ಪರಿಣಾಮಕಾರಿಯಾಗಿ ಬರಲಿಲ್ಲ ಅಂತ.
ಪರಿಣಾಮಕ ಪರಿಣಾಮಕಾರಿ.
ಅದೇ ನಾವು ನೀವು ಮಾಡಿರುವಂಥ ಬೆಟ್ಟದ ಜೀವ ಆಗಿರ್ಬೋದು, ಇಂಥ ಮೂ ಚಿತ್ರಗಳನ್ನ ನೋಡಬೇಕಾದ್ರೆ ಎಲ್ಲೋ ಶಿವರಾಮ್ ಕಾರಂತರು ಈ ಇವ್ರು ದತ್ತಣ್ಣನಿಗೋಸ್ಕರ ಈ ರೋಲ್ನ ಬರ್ದಿದ್ದಾರೆ ಏನೋ ಅನ್ ಅನ್ಸೋಷ್ಟು ಅಷ್ಟೊಂದು ಮ್ಯಾಚ್ ಇದೆ ಅಲ್ಲಿ. ಸೊ ನೀವು ಆ್ಯಕ್ಟರ್ಸ್ನ ಚೂಸ್ ಮೇ ಮಾಡಬೇಕಾದ್ರೆ ಅದು ಯಾವ ಥರ ಚೂಸ್ ಮಾಡ್ತೀರಿ? ಯಾಕಂದರೆ ತುಂಬ ತುಂಬ ಹುಡುಕಾಟದ ಅಗತ್ಯ ಇದೆ. ನೀವು ಮಾಡಿರೋ ಸಮಾಜಮುಖಿ ಮೂವೀಸ್ನ ಚಿತ್ರಗಳನ್ನ ನೋಡಿದ್ರೆ ನಾವು ತುಂಬ ಹುಡುಕಾಟದ ಅಗತ್ಯ ಇದೆ ಅದಕ್ಕೆ ಮ್ಯಾಚ್ ಆಗೋ ಥರ ಆ್ಯಕ್ಟರ್ಸ್ನ ಸಿಗಬೇಕಾದ್ರೆ. ಸೊ ಅದು ಆ ಪ್ರಾಸೆಸ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಸಾಮಾನ್ಯವಾಗಿ ಎರಡು ಥರದ ಸಿನಿಮಾಗಳು ತಯಾರಾಗ್ತವೆ.
ಹ್ಮ್.
ಒಂದು ಥರದ ನಮ್ಮ ಚಿತ್ರರಂಗದಲ್ಲಿ ಒಂದು ಥರದ ಸಿನಿಮಾಗಳಲ್ಲಿ ಏನು ಮಾಡ್ತಾರೆ, ಮೊದಲು ನಾಯಕ ನಟ ಯಾರು ಅಂತ ನಿಗದಿಯಾಗುತ್ತೆ.
ಹ್ಮ್.
ಅವನು ಸುತ್ತಲೂ ಕಥೆಯನ್ನು ಬೆಳೆಸ್ತಾ ಹೋಗ್ತಾರೆ, ಅವನ ಇಮೇಜಿಗೆ ತಕ್ಕ ಹಾಗೆ, ಆತ ಡ್ಯಾನ್ಸಲ್ಲಿ ಪರಿಣಿತನ, ಫೈಟಿಂಗಲ್ಲಿ ಪರಿಣಿತನ, ಹೀಗೆ ಅವನ ವಿಶೇಷವಾದ ಗುಣಗಳನ್ನು ಆಧರಿಸಿ ಒಂದು ಚಿತ್ರಕಥೆ ರಚಿತವಾಗುತ್ತೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಇದು ಒಂದು ಮಾದರಿಯ ಚಿತ್ರ. ಇನ್ನೊಂದು ಮಾದರಿಯಲ್ಲಿ ಅಭಿರುಚಿ ಗೊತ್ತಾ, ಸದಭಿರುಚಿಯ ಚಿತ್ರಗಳು ಅಂತ ಹೇಳ್ತೀವಲ್ಲ, ಅಲ್ಲಿ ಪಾತ್ರಗಳಿಗೊಬ್ಬ
ಹ್ಮ್.
ನಾವು ಸೃಷ್ಟಿ ಮಾಡೋ ಪಾತ್ರಕ್ಕೆ ಒಬ್ಬ ನಟನನ್ನು ಹುಡುಕ್ತೀವಿ ಹೊರತು ಪಾ ವ್ಯಕ್ತಿಗೋಸ್ಕರ ಪಾತ್ರ ಬರೆಯಲ್ಲ.
ಹ್ಮ್. ಹೌದು.
ಹಾಗಾಗಿ ದತ್ತಣ್ಣ ನಿಮ್ಗೆ ಹಾಗೆ ಅನಿಸಿದ್ರೆ ಬೆಟ್ಟದ ಜೀವದಲ್ಲೋ ಅಥವಾ ಈಗ ಬಂದಿರುವಂಥ ನನ್ನ ಮೊದಲ ಚಿತ್ರ ಮುನ್ನುಡಿಯಲ್ಲೋ ಅವರು ಹಸನಬ್ಬ ಆಗಿದ್ರು, ಮುಸಲ್ಮಾನ್ ಆಗಿದ್ರು.
ಹ್ಮ್. ಹ್ಮ್. ಹೌದು.
ಇನ್ನೊಂದು ಪಾತ್ರದಲ್ಲಿ ನೀವು ಹೇಳಿದಾಗೆ ಒಬ್ಬ ಸಾಂಪ್ರದಾಯಿಕ ಬ್ರಾಹ್ಮಣ ವ್ಯಕ್ತಿಯಾಗಿ ಬೆಟ್ಟದ ಜೀವಿತದಲ್ಲಿ ಕಾಣಿಸ್ಕೊಂಡ್ರು.
ಹ್ಮ್. ಹೌದು. ಹೌದು.
ಆ ಹೇಗಾಗುತ್ತೆ ಅಂದರೆ ಕಲಾವಿದನ ಶಕ್ತಿ ಒಂದಿರುತ್ತೆ.
ಹ್ಮ್.
ನಾವು ಚಿತ್ರಕಥೆ ಬರೆದ ನಂತರ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ಈ ಪಾತ್ರಕ್ಕೆ ಯಾವ ಥರದ ತಯಾರಿ ಬೇಕಾಗುತ್ತೆ, ಹುಡುಕ್ತಾ ಹೋಗ್ತೀವಿ.
ಹ್ಮ್. ಹ್ಮ್.
ಈಗ ನಾನು ಬರೆದ ಎಲ್ಲ ಪಾತ್ರಗಳು ದತ್ತಣ್ಣಂಗೆ ಆಗುತ್ತೆ ಅಂತೇನಲ್ಲ, ಬೇರೆಯವ್ರಿಗೂ ಆಗ್ಬೋದು.
ಹೌದು.
ಹಾಗೆ ನೋಡಿದ್ರೆ ಬೇರು ಚಿತ್ರದಲ್ಲಿ ವೆಂಕಟರಾವ್ ಮಾಡಿದ್ದಾರೆ ಅದೇ ವಯಸ್ಸಾದ ಪಾತ್ರನ.
ಹ್ಮ್. ಹ್ಮ್. ಹ್ಮ್.
ಕೆಲವು ಪಾತ್ರಗಳನ್ನ ಮಾಡಿದಾಗ ಸೂಟ್ ಆಗ್ಬೋದು ಅಂತ ಅನಿಸುತ್ತೆ. ಫಾರ್ ಎಕ್ಸಾಂಪಲ್ ಮುನ್ನುಡಿ ಮಾಡಿದಾಗಲೇ ಆ ಸಮಸ್ಯೆ ಬಂದಿತ್ತು.
ಹ್ಮ್.
ನಾವು ಪಾತ್ರವನ್ನು ದತ್ತಣ್ಣಗೆ ಅಂತ ಬರೆದಿದ್ವಿ, ಅದರ ಲೇಖಕರು ಬೋಳುವಾರ ಮಹಮ್ಮದ್ ಕುಯಿಗೆ ಆ ಪಾತ್ರ ಅವ್ರ ತಲೆಯಲ್ಲಿ ಬೇರೆ ಇತ್ತು.
ಹ್ಮ್. ಹ್ಮ್.
ಆ ಬರೆದಂಥ ಹಸನಬ್ಬ ತೀರಾ ಸಣಕಲಾದ ವ್ಯಕ್ತಿಯಾಗಿರ್ತಾನೆ, ಮೈ ಬಗ್ಗಿರುತ್ತೆ ಅನ್ನೋ ಥರದ ಅವ್ರ ಕಲ್ಪನೆ ಇತ್ತು.
ಹ್ಮ್. ಹಾ.
ಮೊದಲ ಸಾರಿ ದತ್ತಣ್ಣನಿಗೆ ನಾವು ಅಂಗಿ ಮತ್ತು ಮುಂಡು ಉಡಿಸಿ ಅವ್ರ ಮುಂದೆ ನಿಲ್ಲಿಸಿದಾಗ ಇವರಲ್ಲ ನನ್ನ ಹಸನಬ್ಬ, ನನ್ನ ತಲೆಯಲ್ಲಿ ಬೇರೆ ಹಸನಬ್ಬ ಇದ್ದಾರೆ ಅಂದರು.
ಹ್ಮ್. ಹ್ಮ್.
ಆದರೆ ಅವರು ದತ್ತಣ್ಣ ಆ ಪಾತ್ರವನ್ನು ಒಂಥರ ಏನಂತಾರೆ ಅದು ಇಂಟರ್ನಲೈಸ್ ಮಾಡಿಕೊಂಡು ಅಭಿನಯಿಸಿದ ನಂತರ ಅವ್ರಿಗೆ ಕನ್ವಿನ್ಸ್ ಆಯಿತು.
ಹ್ಮ್.
ಹಾಗಾಗಿ ಆ ವ್ಯಕ್ತಿಯ ಸಾರಿ ಪಾತ್ರ ಪಾತ್ರಧಾರಿ ಯಾರಿರ್ತಾರಲ್ಲ ಅವರು ಅದಕ್ಕೆ ಜೀವ ತುಂಬ್ತಾ ಹೋಗ್ತಾರೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಅದಕ್ಕೊಂದು ಮ್ಯಾನರಿಸಮ್ಸ್ ಇರುತ್ತೆ, ಅದರ ಭಾಷೆ ಇರುತ್ತೆ, ಅದರ ಆಂಗಿಕ ಆಹಾರ್ಯ ಇವೆಲ್ಲವನ್ನೂ ನಾವು ವರ್ಕ್ ಮಾಡಿದ್ರೆ ಖಂಡಿತ ಯಾರನ್ನು ಬೇಕಾದರೂ ಯಾವ ಪಾತ್ರಕ್ಕಾದರೂ ಒಗ್ಗಿಸಬಹುದು ಅಂತ ನಂಗೆ ಅನ್ಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಅದಕ್ಕೊಂದು ತಯಾರಿ ಬೇಕಾಗುತ್ತೆ.
ಹೌದು. ತಯಾರಿ ಬಗ್ಗೆ ಹೇಳಬೇಕಾದ್ರೆ ನೀವು ಯಾವ ಚಿತ್ರಕ್ಕೆ, ಪ್ರತಿಯೊಂದು ಚಿತ್ರಕ್ಕೂ ಅದಕ್ಕೆ ಎಷ್ಟು ತಯಾರಿ ಬೇಕೋ ಅಷ್ಟೊಂದು ತಯಾರಿ ಮಾಡ್ಕೊಂಡಿರ್ತೀರ. ಆದರೆ ಯಾವುದಾದ್ರೂ ಚಿತ್ರಕ್ಕೆ ತುಂಬ ತಯಾರಿ ಮಾಡ್ಕೊಂಡಿದ್ದೆ, ಆದರೆ ಇದಕ್ಕೆ ಸಿಕ್ಕ ಸಿಗಬೇಕಾದ ಪ್ರತಿಫಲ ಸಿಗಲಿಲ್ಲ ಅಂತ ಅನ್ಸಿದ್ದಿದ್ಯಾ?
ಹಾಗೇನಿಲ್ಲ, ನಾವು ಮಾಡಿರೋ ಎಲ್ಲ ಪಾತ್ರಗಳು ನೀವು ಹೇಳ್ದಾಗೇ ಓ ಇವ್ರು ಇದಕ್ಕೋಸ್ಕರನೇ ಜೀವಿಸಿದಾರೇನೋ ಅನ್ನೋ ಅಷ್ಟೇ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಎಲ್ಲ ಹೇಳ್ತಾರೆ.
ಹ್ಮ್. ಹಾ.
ಆ ಥರದ್ದು ಎಲ್ಲ ಪಾತ್ರಗಳಿಗೂ ನನ್ನ ಪಾತ್ರಧಾರಿಗಳು ಸಿಕ್ಕಿರುವಂಥವ್ರು ಜೀವ ತುಂಬಿದ್ದಾರೆ.
ಹ್ಮ್. ಅಲ್ಲ, ಪಾತ್ರಗಳಲ್ಲ, ಚಿತ್ರಗಳು.
ಚಿತ್ರಗಳಲ್ಲಿ ಪಾತ್ರ ಒಂದು ವಿಮುಕ್ತಿ ಮಾಡಬೇಕಾದ್ರೆ ನಮಗೆ ಆ ಪಾತ್ರದ ಆಳ ಅಗಲದ ಬಗ್ಗೆ ನನಗೂ ದತ್ತಣ್ಣಗೂ ತುಂಬ ಚರ್ಚೆ ಆಯಿತು.
ಹ್ಮ್.
ಆರಂಭದಲ್ಲಿ ಅದರಲ್ಲೊಂದು ಕೇಶವರಾವ್ ಅಂತ ಒಂದು ಚಿತ್ರಕಲಾವಿದ ಅಂದರೆ ಪೇಂಟರ್ ಪಾತ್ರ ಬರುತ್ತೆ.
ಹ್ಮ್. ಹ್ಮ್.
ಅದನ್ನು ನಾವು ಚಿತ್ರ ಪ್ರಾರಂಭ ಮಾಡಿದಾಗ ಅವ್ರು ಮಾಡಬೇಕು ಅಂತ ಇತ್ತು.
ಹ್ಮ್.
ಸೊ ಹಾಗಾಗಿ ಆ ಪಾತ್ರಕ್ಕೆ ಬೇಕಾದ ತಯಾರಿನ ಅವರು ಮಾಡ್ಕೊಂಡಿದ್ರು, ನಾವು ಮಾಡ್ಕೊಂಡಿದ್ವಿ.
ಓಕೆ.
ಆದರೆ ನಂತರ ಚಿತ್ರಕಥೆಯನ್ನು ಸಣ್ಣ ಪುಟ್ಟ ಬದಲಾವಣೆಗಳಾದ ನಂತರ ಅವ್ರು ಹೇಳಿದರು, ಇಲ್ಲ ನನಗಿದು ಈ ಪಾತ್ರವನ್ನು ಇಂಟರ್ನಲೈಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನಾನು ಈ ಪಾತ್ರವನ್ನು ಅಭಿನಯಿಸಲಾರೆ ಅಂತಂದರು.
ಹ್ಮ್. ಹ್ಮ್.
ಆಮೇಲೆ ನಟ ರಾಮಕೃಷ್ಣ ಮಾಡಿದ್ರು.
ಓಹ್!
ಸೊ ರಾಮಕೃಷ್ಣ ಮಾಡಿದ್ದು ಒಂದು ಥರದಲ್ಲಿ ಬೇರೆ ಇತ್ತು, ಪ್ರಾಯಶಃ ದತ್ತಣ್ಣನೇ ಮಾಡಿದ್ರು ಬೇರೆ ಆಗಿರ್ತಾ ಇತ್ತು ಅದು.
ಹ್ಮ್. ಹೌದೌದು.
ಸೊ ಹಾಗೆ ಕೆಲವು ಸರಿ ಪಾತ್ರ ನಮಗೆ ಸಂಪೂರ್ಣ ಸಮಾಧಾನ ಕೊಡದೇ ಇರುವಂಥ ಸಾಧ್ಯತೆಗಳಿರ್ತವೆ.
ಹೌದು.
ಈಗ ಅದನ್ನು ಯಾವ್ದಾರ ಗುರುತಿಸಿ ಹೇಳಿದ್ರೆ ಆ ಪಾತ್ರಧಾರಿಗೆ ಬೇಸರ ಆಗ್ಬೋದು, ಹಾಗಾಗಿ ಅದು ಬೇಡ.
ಹ್ಮ್, ಬೇಸರ ಆಗ್ಬೋದು. ಹಾ, ಬೇಡ.
ಇರುತ್ತೆ ಆ ಥರದ ಸಮಸ್ಯೆಗಳು ಯಾವ್ಯಾವುದೋ ಕಾರಣಗಳಿಂದ ಆ ಪಾತ್ರ ನಾವು ಅಂದುಕೊಂಡು ಕ್ರಮದಲ್ಲಿ ಬಂದಿರಲ್ಲ.
ಆ. ಹ್ಮ್.
ನಿರ್ವಹಣೆ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಎಡವಟ್ಟುಗಳಾಗಿರೋದು ಉಂಟು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್.
ಆದರೆ ಅದೃಷ್ಟವಂತ ನಾನು ಆ ವಿಚಾರದಲ್ಲಿ. ನನಗೆ ಸಿಕ್ಕಿರುವಂಥ ಪಾತ್ರಧಾರಿಗಳು, ಕಲಾವಿದರು, ನಾನು ನಾನು ಸೃಷ್ಟಿ ಮಾಡಿದ ಪಾತ್ರ ಅಂತ ಹೇಳ, ಈ ಕಾರಂತರ ಸೃಷ್ಟಿ ಮಾಡಿದಂಥ ಗೋಪಾಲಯ್ಯ ಆಗಿರ್ಬೋದು, ಬೋಳ್ವಾರ್ ಸೃಷ್ಟಿ ಮಾಡಿದಂಥ ಪಾತ್ರಗಳಾಗಿರ್ಬೋದು, ನಾನು ಚಿತ್ರಕಥೆಯನ್ನು ಬರೆದಂಥ ಪಾತ್ರಗಳಾಗಿರ್ಬೋದು, ಅವು ಎಲ್ಲವಕ್ಕೂ ಜೀವ ತುಂಬಿದ್ದಾರೆ.
ಹ್ಮ್. ಹ್ಮ್. ಹೌದು. ನಿಮಗೆ ಈಗ ಹೇಳಿದ್ರಿ ನೀವು Director ಅನ್ನುವಂಥದ್ದು ತುಂಬ, he is like a captain of the ship. ಅದ್ರ ಜೊತೆಗೆ ತುಂಬ ಜವಾಬ್ದಾರಿಗಳಿರುತ್ತೆ. ಒಂದು ಮೂವಿ ಮಾಡೋದಂದ್ರೆ it's a long process.
ಹ್ಞೂ
ಯಾ ಯಾವುದಾದ್ರೂ ಮೂವಿ ಮಾಡುವಾಗ ನಿಮ್ಗೆ ಅನ್ಸಿದ್ದುಂಟ, ಅಯ್ಯೋ ನಾನು ಯಾಕಾದ್ರೂ Director ಆದ್ನೋ ಉಸ್ಸಪ್ಪ ನಂಗೆ ಸಾಕಾಗಿತ್ತು ಅಂತ? ಅಥವಾ <laughs>
ಸಾಕಷ್ಟು ಅನ್ಸಿರುತ್ತೆ. ಈಗ ಹೇಗೆ ಅಂದರೆ, ನಾವು ವಿದ್ಯಾರ್ಥಿಯಾಗಿದ್ದಾಗ ಅಯ್ಯೋ ಯಾಕಪ್ಪ ಯಾಕಾದರೂ ಈ ಪರೀಕ್ಷೆ ಬರುತ್ತೋ ಅಂತ ಅನ್ಸಿರುತ್ತಲ್ವ ನಮಗೆ.
ಹ್ಮ್. ಹೌದು. ಹಾ.
ಹಾಗೆ ಎಲ್ಲೋ ನಾವು ಬಾಸ್ ಕೈ ಕೆಳಗೆ ಕೆಲಸ ಮಾಡಬೇಕಾದ್ರೆ ಯಾಕಪ್ಪ ಈ ಕೆಲಸಕ್ಕೆ ಸೇರಿಕೊಂಡೆ, ಹಾಗೆ ಕೆಲವು ಸನ್ನಿವೇಶಗಳಲ್ಲಿ ಅನ್ಸಿರ್ಬೋದು.
ಹ್ಮ್. <laughs>
ಅದು ತಾತ್ಕಾಲಿಕ ಅಷ್ಟೇ, ತಾತ್ಕಾಲಿಕ ಆ ಕ್ಷಣದ ಭಾವ ಅಷ್ಟೇ.
ಹಾ. ಹ್ಮ್.
ಆದರೆ ನೋಡಿದ್ರೆ ನನಗೆ ಆಗಲೇ ನಾನು ಹೇಳಿದಾಗೆ ನಾನು ತುಂಬ ಇಷ್ಟಪಟ್ಟು ಮಾಡ್ತಾ ಇರುವಂತಹ ಕೆಲಸ.
ಹ್ಮ್.
ಹಾಗಾಗಿ I am very fortunate.
Okay.
ನನಗೆ ಸಂತೋಷ ಇದೆ ನಾನು ಮಾಡಿರೋ ಮಾಡ್ತಾ ಇರೋ ಕೆಲಸದಲ್ಲಿ.
ಹ್ಮ್. ಒಂದ್ ವೇಳೆ Director ಅಲ್ಲದೆ ಇದ್ರೆ ಬೇರೆ ಯಾವ ರೋಲಲ್ಲಿ ಕಾಣಿಸ್ಕೋತಾ ಇದ್ರು P Sheshadri ಅವರು?
ಗೊತ್ತಿಲ್ಲ, ನಿಜವಾಗಿಯೂ ಗೊತ್ತಿಲ್ಲ ನನಗೆ.
<laughs> ನೀವ್ ಹೇಳ್ದಂಗೆ ಲೈಫ್ ಯಾವ ತರ ಬರುತ್ತೋ.
ಹೌದು, ಎಲ್ಲಿ ಕರ್ಕೊಂಡು ಹೋಗುತ್ತೋ ಗೊತ್ತಾಗಲ್ಲ ನನ್ನ ಜೀವನದಲ್ಲಿ.
ಹ್ಮ್. ಹ್ಮ್.
ಕೆಲವ್ರಿಗೆ ಉದ್ದೇಶ ಇಟ್ಕೊಂಡು ನಾನು ಇದೇ ಆಗಬೇಕು ಅಂತ ಗುರಿ, ಗೋಲ್ ಮತ್ತು ಗುರು ಎರಡೂ ಇರಬೇಕು ಅಂತ ಹೇಳ್ತಾರಲ್ವಾ, ಆ ಥರದಲ್ಲಿ ಮಾಡಿರೋದುಂಟು.
ಹ್ಮ್. ಹೌದು, ಹೌದು. ಹ್ಮ್.
ಆದರೆ ನನ್ನ ಜೀವನದಲ್ಲಿ ಹಾಗಾಗಿಲ್ಲ.
ಹಾ.
ಯಾವ್ದು ಸರಿ ತಪ್ಪು ಅಂತ ನಾವು ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಒಬ್ಬೊಬ್ಬರ ದೃಷ್ಟಿಕೋನ, ಒಬ್ಬೊಬ್ಬರು ಹೋಗುವಂಥ ದಾರಿ ಬೇರೆ ಇರುತ್ತೆ.
ಹೌದು. ಹ್ಮ್.
ನನ್ನ ದಾರಿ ಹೀಗಿತ್ತು, ಸಿಕ್ಕಿದ್ದನ್ನೆಲ್ಲ ನಾನು ಸ್ವೀಕರಿಸ್ತಾ ಬಂದೆ. ನನ್ನ ಎದುರು ಬಂದದ್ದನ್ನು ನಾನು ಸ್ವೀಕರಿಸುವಾಗ ನನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಅದನ್ನು ಬಳಸ್ಕೋತಾ ಹೋದೆ.
ಹ್ಮ್. ಹ್ಮ್.
ಹಾಗಾಗಿ I am happy.
ಸ್ವೀಕರಿಸ್ತೀವಿ ಅಂತ ಹೇಳಿದ್ರಿ. <chuckles> ನಿಮ್ಮ ಮೇಲೆ ಒಂದು ಆರೋಪ ಇದೆ, ರಾಷ್ಟ್ರ ಪ್ರಶಸ್ತಿಗಳಿಗೋಸ್ಕರ ಸಿನಿಮಾ ಮಾಡ್ತೀರಾ ಅಂತ.
ಹೇಳಿ, ಅದನ್ನು ನಾನು ಹೀಗೆ ಅದನ್ನು ಹೀಗೆ ಹೇಳಲ್ಲ ನಾನು ನಾನು ಮಾಡಿದ ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ ಅಂದರೆ ಯಾವ್ದು ಸರಿ ಅಲ್ವಾ?
ಅದನ್ನ ಅದನ್ನ ಯಾವ ತರ ಸ್ವೀಕರಿಸ್ಕೊಂಡ್ರಿ? ಹಾ. <laughs>
ಅದಕ್ಕೆ ಈ ಆರೋಪ ಯಾರು ಮಾಡ್ತಾರೋ ಯಾಕೆ ಮಾಡ್ತಾರೋ ಗೊತ್ತಿಲ್ಲ.
ಹಾ.
ಈಗ ಒಬ್ಬ ವಿದ್ಯಾರ್ಥಿ, ನೀವು ಒಬ್ಬ ಸ್ಟೂಡೆಂಟಾಗೆ ಇಲ್ಲಿ ಬಂದಿರುವಂಥವ್ರು, ನೀವು ಯಾತಕ್ಕೆ ಪರೀಕ್ಷೆ ಬರೀತೀರಿ?
ಹ್ಮ್. ಹ್ಮ್. ಮಾರ್ಕ್ಸ್ಗೋಸ್ಕರ.
ಯಾವ ಮಾರ್ಕ್ಸಿಗೆ ಬರೀತೀರಿ? ಡಿಸ್ಟಿಂಕ್ಷನ್ಗೆ ಬರೀತೀರಾ, ಫೇಲ್ ಮಾರ್ಕ್ಸಿಗೆ ಬರೀತೀರಾ? ಹಾಂ, ನಾನು ಸಿನಿಮಾದ ಡಿಸ್ಟಿಂಕ್ಷನಿಗೆ ಬರೆದು ಅಕಸ್ಮಾತ್ ಬಂದರೆ ತಪ್ಪಾದು.
ಡಿಸ್ಟಿಂಕ್ಷನ್ಗೆ. <laughs> ಇಲ್ಲ ಸರ್.
ಈಗ ಸಚಿನ್ ತೆಂಡೂಲ್ಕರ್ ಇದ್ದಾಗ ಸಾಮಾನ್ಯವಾಗಿ ಅವನು ಆಡ್ತಾ ಇದ್ರೆ, ಅಥವಾ ಈಗ ವಿರಾಟ್ ಕೊಹ್ಲಿ ಅಂತ ಅಂದ್ಕೊಳ್ಳಿ ಕ್ರಿಕೆಟಲ್ಲಿ, ಆತ ಝೀರೋಗೆ ಔಟ್ ಆದ್ರೆ ನಿಮ್ಗೆ ಅನ್ಸುತ್ತೆ ಅಲ್ವಾ?
ಹ್ಮ್. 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 ತುಂಬಾ ಬೇಜಾರಾಗುತ್ತೆ.
ಆತ ಕನಿಷ್ಠ ಐವತ್ತು ಹೊಡಿಬೇಕು, ನೂರು ಹೊಡೆದ್ರು ಭಾಳ ಸಂತೋಷ.
ಹಾ.
ಆದರೆ ನಮ್ಮ ನೆಚ್ಚಿನ ಕ್ರಿಕೆಟಿಯರ್ ಸ್ಕೋರ್ ಮಾಡಲಿ, ಪ್ರತಿ ಸರಿ ಸೆಂಚುರಿ ಹೊಡಿಲಿ ಅಂತೀರಿ. ನಾನು ಸೆಂಚುರಿ ಹೊಡೆದಾಗ ನೀವು ಯಾಕೆ ಆರೋಪ ಮಾಡ್ತೀರಿ?
ಹ್ಮ್. <laughs> ನಿಜ ಸರ್. ಇವಾಗ ಶೇಷಾದ್ರಿ ಅವ್ರ ಮೂವಿ ಬಂದಿದೆ ಅಂದ್ರೆ ಅದ್ರಲ್ಲಿ ಏನೋ ವಿಷಯ ಇದೆ, ಅದನ್ನ ಹೋಗಿ ನೋಡ್ಲೇಬೇಕು ಅನ್ನೋಷ್ಟು ವೀಕ್ಷಕರಿಗೆ ಒಂದು ಮನಸ್ಸಲ್ಲಿ ಆಸೆ ಹುಟ್ಟುತ್ತೆ.
ಅಷ್ಟೆ
ಸೊ ಶೇಷಾದ್ರಿ ಅವ್ರ ನೆಕ್ಸ್ಟ್ ಮೂವಿ ಯಾವಾಗ?
ತು ಗೊತ್ತಿಲ್ಲ ಯಾವಾಗ ಅಂತ.
ಹ್ಮ್.
ನಾಲ್ಕೈದು ವರ್ಷಗಳೇ ಆಯಿತು ನಾನು ಸಿನಿಮಾ ಮಾಡಿ.
ಹ್ಮ್.
ಮಾಡದೇ ಇರೋದಕ್ಕೆ ವಿಶೇಷವಾದ ಕಾರಣ ಏನಿಲ್ಲ.
ಹ್ಮ್.
ಮಾಡಿ ಅನ್ನುವಂಥ ನಿರ್ಮಾಪಕರು ನನ್ನ ಬೆನ್ನಿಗಿದ್ದಾರೆ. ಆದರೆ ಬೇರೆ ಬೇರೆ ಕ ಮಧ್ಯೆ ಕೋವಿಡ್ ಬಂದಿದ್ದರಿಂದ ಒಂದು ಎರಡು ಮೂರು ವರ್ಷ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್. ಹ್ಮ್.
ಎರಡು ವರ್ಷಗಳಿಂದ ಯಾವುದೋ ಒಂದು ವಸ್ತುವನ್ನು ಇಟ್ಕೊಂಡು ಅದಕ್ಕೆ ತಕ್ಕ ಕಲಾವಿದರು, ನೀವು ಆಗಲೇ ಹೇಳಿದ್ರಲ್ಲ, ಇನ್ನೂ ಕಲಾವಿದರು ಅಂತಿಮವಾಗಿಲ್ಲ.
ಹೌದೌದು. ಹ್ಮ್.
ಎರಡೂವರೆ ವರ್ಷದ ಹಿಂದೆ ಆ ಚಿತ್ರಕಥೆ ಸಂಪೂರ್ಣವಾಗಿ ಕನ್ನಡದ ಒಬ್ಬ ಪ್ರಮುಖ ನಟರಿಗೆ ಕತೆ ಹೇಳಿ ಅವರು ಆಲ್ಮೋಸ್ಟ್ ಮಾಡಲೇಬೇಕು ಅನ್ನೋ ಹಂತಕ್ಕೋಗಿ ಹಿಂದೇಟಾಯಿತು, ಹಿನ್ನಡೆ ಉಂಟಾಯಿತು.
ಹ್ಮ್. ಓ. ಹ್ಮ್.
ಆನಂತರ ಹಿಂದಿಯಲ್ಲಿ ಮಾಡೋಣ ಅಂತ ಹೋಗಿ ಅಲ್ಯಾರೋ ಒಬ್ಬರು ಕಲಾವಿದರ ಹತ್ರ ಮಾತಾಡಿ ಅವ್ರ ಜೊತೆ ಚಿತ್ರಕಥೆ ಹೇಳಿ ಅದಕ್ಕೂ ಹಿನ್ನಡೆ ಉಂಟಾಯಿತು.
ಓ.
ಹಿಂದಿಯಲ್ಲೇ ಮೂರ್ನಾಲ್ಕು ಜನಕ್ಕಾಯಿತು, ಗುಜರಾತಿಯ ಭಾಷೆಯಲ್ಲಾಯಿತು.
ಹ್ಮ್.
ಹಾಗಾಗಿ ಕೆಲವೊಮ್ಮೆ ಹಾಗಾಗ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಅದು ಆ ಪ್ರಾಜೆಕ್ಟ್ ತಡ ಆಗಿದೆ.
ಹ್ಮ್.
ಅದರ ಹೊರತಾಗಿ ಹಲವಾರು ವಸ್ತುಗಳು ನನ್ನ ಮನಸ್ಸಿನಲ್ಲಿದೆ.
ಹ್ಮ್.
ಇವೆಲ್ಲ ಯಾವಾಗ ಸೆಟ್ ಇರ್ತವೆ ಅಂತ ಹೇಳೋಕ್ಕೆ ಸಾಧ್ಯ ಆಗಲ್ಲ.
ಅದು ಹೌದು. ಹಿನ್ನಡೆ ಅಂತ ಹೇಳಿದ್ರಿ. ಆ, P Sheshadri ಅವರು ಯಾವ್ದಾದ್ರು ಒಂದು ಮೂವಿ ಮಾಡ್ಬೇಕಾದ್ರೆ ಸೆಟ್ಟಲ್ಲಿ ಏನಾದ್ರೂ ಒಂದು ನಂಬಿಕೆ, ಆ, ಈ ತರ ಮಾಡಿದ್ರೆ ಈ ಮೂವಿ ಚೆನ್ನಾಗಿ ಓಡುತ್ತೆ ಅನ್ನೋ ನಂಬಿಕೆ ಏನಾದ್ರೂ ಇದೆಯಾ?
ಖಂಡಿತ ಇಲ್ಲ. ಓಡಿದ ನನ್ನ ಸಿನಿಮಾಗಳು ಎಷ್ಟು ಓಡಿದೆ ಅಂತ ನೀವು ಹೇಳಬೇಕು.
<laughs>
ಅದು ಓಡೋದು ಅಂದರೆ ಎರಡು ಥರ ಇರುತ್ತೆ. ಥಿಯೇಟ್ರಿಂದ ಆಚೆ ಓಡೋದು ಅಂತನಾಗುತ್ತೆ,
ಹಾ. ಹಾ.
ಗೊತ್ತಿಲ್ಲ ನನಗೆ ಅದು ಹೇಗೆ ಅಂತ. ಎನಿವೆ, ಈಗೇನಾಗುತ್ತೆ, ಪ್ರತಿಯೊಂದು ಚಿತ್ರಕ್ಕೂ ಅದರದ್ದೇ ಆದ ಪ್ರೇಕ್ಷಕ ವರ್ಗ ಇರುತ್ತೆ.
ಹ್ಮ್. ಹೌದು.
ಈಗ ನೀವು ನಾಯಕ ನಟರುಗಳ ವಿಚಾರ ತಗೊಂಡ್ರೆ ಅವ್ರನ್ನ ಫಾಲೋ ಮಾಡುವಂಥ ಅಭಿಮಾನಿಗಳು ಬೇರೆ ಇರ್ತಾರೆ.
ಹ್ಮ್.
ಯಾವಾಗಲೂ ತಗೊಳ್ಳಿ ನೀವು, ಸದಭಿರುಚಿಯ ಚಿತ್ರಗಳಿಗೆ ಸಂಖ್ಯೆ ಒಂದಿಷ್ಟು ಮಟ್ಟಿಗೆ ಕಡಿಮೆನೇ ಇರುತ್ತೆ, ನೋಡಿದವರು ಇಷ್ಟಪಡ್ತಾರೆ.
ಹ್ಮ್. ಹ್ಮ್. ಹೌದು.
ಸೊ ನನ್ನ ಚಿತ್ರೋತ್ಸವ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ.
ಹ್ಮ್.
ಮೊದಲನೇ ದಿವಸ ಮುನ್ನುಡಿ ಹಾಕಿದ್ದೀವಿ. ಈ ಮುನ್ನುಡಿ ಚಿತ್ರ ಯೂಟ್ಯೂಬಲ್ಲೂ ಇದೆ.
ಹ್ಮ್. ಹೌದು.
ಯೂಟ್ಯೂಬಲ್ಲಿ ಇದ್ದ ನಂತರ ನೂರು ಜನ ಯಾಕೆ ನೋಡ್ಬೇಕು ಇವತ್ತು
ಅದು ಫೀಲಿಂಗೇ ಬೇರೆ, ದೊಡ್ಡ ಸ್ಕ್ರೀನಲ್ಲಿ ನೋಡೋದು.
ಅಲ್ವಾ? ದೊಡ್ಡ ಸ್ಕ್ರೀನಲ್ಲಿ ನೋಡುವಂಥ ಒಂದು ಅನುಭವವೇ ಬೇರೆ.
ಹೌದು.
ಹಾಗಾಗಿ ಹೀಗೆ ಅದಕ್ಕೆ ಆಗಿರುವಂಥ ಒಂದು ಪ್ರೇಕ್ಷಕ ವರ್ಗ ಇದೆ ಯಾವಾಗಲೇ ಆದರೂ.
ನಿಜ, ನಿಜ.
ಅವ್ರ ಸಂಖ್ಯೆ ಕಡಿಮೆ ಇರ್ಬೋದು, ಅವರು ಬಂದು ಸಿನಿಮಾ ನೋಡಿ ಮೆಚ್ಕೊಂಡ್ರೆ ಸಾಕಲ್ವಾ?
ಹ್ಮ್. ಹ್ಮ್. ನನ್ನ ನೆಕ್ಸ್ಟ್ ಪ್ರಶ್ನೆ ಅದೇ ಆಗಿತ್ತು. ಇತ್ತೀಚೆಗೆ ಮೂವಿ ಮಾಡಿದ್ರೆ ಥಿಯೇಟರಲ್ಲಿ ರಿಲೀಸ್ ಆಗೋದಕ್ಕಿಂತ ಜಾಸ್ತಿ ಓ ಟಿ ಟಿಗಳಲ್ಲಿ ರಿಲೀಸ್ ಆಗ್ತಾ ಇದೆ ಚಿತ್ರಗಳು.
ಹೌದು ಹೌದು ಹೌದು.
ಇದು ನೀವು ಬೆಳೆದು ಬಂದಂಥ ಹಾದಿಯಲ್ಲಿ ಯಾವ ಥರ ಆ, ಒಳ್ಳೇದು ಆಗಿರ್ಬೋದು, ಕೆಟ್ಟ ನೆಗೆಟಿವ್ ಇಂಪ್ಯಾಕ್ಟ್ ಅಂತಾನು ಹೇಳ್ಬೋದು.
ಹ್ಞೂ
ಸೊ ಅದು ಯಾವ ಥರ ಇದೆ ಸರ್?
<laughs> ನಾನು ಸಿನಿಮಾಗೆ ಬಂದು ಇಪ್ಪತ್ತೈದು ವರ್ಷ, ಅಂದರೆ ಇಂಡಿಪೆಂಡೆಂಟ್ ಸಿನಿಮಾ ಮಾಡಿ, ಹಾಗಾದ್ರೆ ಹಾಗೆ ನೋಡಿದ್ರೆ ಸಿನಿಮಾ ಕ್ಷೇತ್ರಕ್ಕೆ ಬಂದು ನಾನು ಮೂವತ್ತ್ನಾಲ್ಕು ವರ್ಷ ಆಯಿತು.
<laughs> ಹ್ಮ್. ಹಾ.
ತೊಂಬತ್ತರಲ್ಲಿ ನಾನು ಸಿನಿಮಾಗೆ ಬಂದಿದ್ದು, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಿದ್ದೀವಿ, ಮೂವತ್ತ್ನಾಲ್ಕು ವರ್ಷ ನಾನು ಚಿತ್ರರಂಗಕ್ಕೆ ಬಂದು.
ಹಾ. ಹ್ಮ್. ಹ್ಮ್. ಹ್ಮ್.
ಆದರೆ ಸ್ವತಂತ್ರವಾಗಿ ನಿರ್ದೇಶನ ಮಾಡೋಕ್ಕೆ ಶುರು ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದ. ಟೆಲಿವಿಷನ್ ಸೀರಿಯಲ್ ಮಾಡ್ತಾ ಇದ್ದೆ.
ಹ್ಮ್.
ಎರಡು ಸಾವಿರದಿಂದ ಸಿನಿಮಾಗಳು ಮಾಡಿದ್ದೀನಿ. ಅಲ್ಲಿಗೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಯ್ತು ನಾನು ಬಂದು.
ಹೌದು. ಇಪ್ಪತ್ತೈದು.
ಈ ಇಪ್ಪತ್ತೈದು ವರ್ಷದಲ್ಲಿ ಮೊದಲು ಸಿನಿಮಾ ಮಾಡ್ಬೇಕಾದ್ರೆ ನಂಗೆ ಅನ್ನಿಸ್ತಾ ಇತ್ತು, ನೀವು ಕೇಳಿದ ಹಾಗೇನೆ ಯಾರು ನಮ್ಮ ಪ್ರೇಕ್ಷಕರು, ಇಂಥ ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಾರೆಯೇ, ಚಿತ್ರಮಂದಿರಗಳೆಲ್ಲ ಚಿತ್ರ ಓಡುತ್ತೆಯೇ?
ಹ್ಮ್. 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 ಹ್ಮ್.
ಅವಾಗ ಇನ್ನೂ ನಮಗೆ ಇದಿರಲಿಲ್ಲ, ಏನೋ ಈ ಓ ಟಿ ಟಿ ಅನ್ನುವಂಥ ಹೆಸರೇ ಕೇಳಿರಲಿಲ್ಲ.
ಹ್ಮ್.
ಟೆಲಿವಿಷನ್ ಇತ್ತು, ಸ್ಯಾಟಲೈಟ್ ರೈಟ್ ಅಂತ ಒಂದು ಹೇಳೋರು.
ಹಾ. ಹೌದು, ಹೌದು.
ಸಿನಿಮಾ ಬಂದು ನಾಲ್ಕೈದು ತಿಂಗಳು ಅಥವಾ ವರ್ಷವೋ ಆದ ನಂತರ ಅದು ಟೆಲಿವಿಷನಲ್ಲಿ ಬರ್ತಾ ಇತ್ತು, ಹಾಗಿರ್ತಿತ್ತು.
ಹ್ಮ್. ಟೆಲಿವಿಷನಲ್ಲಿ ಬರ್ತದೆ.
ಸ್ಯಾಟಲೈಟ್ ರೈಟ್ಸ್ ಮಾಡ್ತಾ ಇದ್ವಿ.
ಹ್ಮ್. ಹೌದು.
ಓ, ನಮಗೆ ಯಾವುದು ಸ್ಯಾಟಲೈಟ್ ರೈಟ್ಸು ಕೊಂಡ್ಕೊಳ್ಳಲ್ಲ, ಚಿತ್ರಮಂದಿರಕ್ಕೂ ಜನ ಬರಲ್ಲ, ಹೇಗಪ್ಪ ನಮಗೆ ಅಂತ್ವಿ.
ಹ್ಮ್.
ಓ ಟಿ ಟಿ ಅಂತ ಬಂದಾಗ ನಮಗೆ ನನಗೆ ನನಗೆ ಅಥವಾ ನನ್ನಂಥ ಚಿತ್ರ ನಿರ್ದೇಶಕರಿಗೆ ಒಂದು ಆಸೆ ಹುಟ್ಟಿತು, ಓ ಟಿ ಟಿ ಮೂಲಕ ನಾವು ಹೆಚ್ಚು ಜನರ ತಲುಪ್ಬೋದು ಅಂತ.
ಹ್ಮ್. ಹ್ಮ್.
ಏಕೆಂದರೆ ಓ ಟಿ ಟಿ ಅಂದರೆ ಚಿತ್ರಮಂದಿರಕ್ಕೆ ಬರಬೇಕಾಗಿಲ್ಲ ಅಲ್ವಾ, ಅವ್ರ ಮನೇಲಿ ಕೂತು ಟೆಲಿವಿಷನ್ನಲ್ಲೋ ಅವ್ರ ಮೊಬೈಲಲ್ಲೋ ಸಿನಿಮಾಗಳನ್ನ ನೋಡೋಕ್ಕೆ ಸಾಧ್ಯ ಅಂತ.
ಹೌದು. ಹ್ಮ್. ಹ್ಮ್. ಹೌದು.
ಒಂದು ಗಾದೆ ಮಾತಿದೆ, ಕುಂತಿ ಮಕ್ಕಳಿಗೆ ಯಾವತ್ತೂ ರಾಜ್ಯ ಇಲ್ಲ ಅಂತ.
ಹ್ಮ್. ಹ್ಮ್.
ಹಾಗೆ ಓ ಟಿ ಟಿ ಬಂದ ಮೇಲೂ ಈ ರೀತಿಯ ಸದಭಿರುಚಿ ಚಿತ್ರಗಳಿಗೆ ಅಂತ ಏನು ಅವಕಾಶಗಳು ಸಿಗ್ತಾ ಇಲ್ಲ. ಓ ಟಿ ಟಿ ಅವರು ಎಂಥ ಸಿನಿಮಾಗಳನ್ನ ತಗೋತಾ ಇದ್ದಾರೆ?
ಹ್ಮ್.
ವ್ಯಾಪಾರಿ ಹಿನ್ನೆಲೆಯ ಚಿತ್ರಗಳನ್ನ ತಗೋತಾ ಇದ್ದಾರೆ.
ಹೌದು. ಹ್ಮ್.
ಈ ರೀತಿಯ ಚಿತ್ರಗಳನ್ನ ಎಷ್ಟು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನೋಡಿದ್ದೀರಿ, ಎಷ್ಟು ಟೆಲಿವಿಷನ್ಗಳಲ್ಲಿ ನೀವು ಪ್ರಸಾರ ಆಗುತ್ತೆ.
ಹೌದು.
ಹಾಗಾಗಿ ನಮ್ಗಳಿಗೆ ಅಂಥ ಪ್ರೋತ್ಸಾಹ ಈ ಓ ಟಿ ಟಿಯಿಂದಾಗಲಿ, ಸ್ಯಾಟಲೈಟಿಂದಾಗಲಿ, ಟೆಲಿವಿಷನ್ ಕ್ಷೇತ್ರದಿಂದಾಗಲಿ ಸಿಗ್ತಾ ಇಲ್ಲ.
ಹ್ಮ್.
ನೀವು ಒಂದು ಸಿನಿಮಾ ಮಾಡಿದ ತಕ್ಷಣ ಎಲ್ಲರೂ ಕೇಳ್ತಾರೆ, ಯಾವಾಗ ಬರುತ್ತೆ ಯೂಟ್ಯೂಬಲ್ಲಿ ಅಂತ.
ಹೌದು.
ಅಂದರೆ ಯೂಟ್ಯೂಬ್ ಅಂದರೆ ಉಚಿತ.
ಹ್ಮ್.
ಓಕೆ, ಯೂಟ್ಯೂಬಿಗೆ ಬರಬೇಕಾದ್ರೆ ಹಾಕಿ ಹಣ ಹಣ ಹಾಕಿದ ನಿರ್ಮಾಪಕರಿಗೆ ಹಣ ಬಂದಿರಬೇಕೋ ಬೇಡವೋ ಅಲ್ವಾ?
ಹೌದು, ನಿಜ.
ಯೂಟ್ಯೂಬಿಗೆ ಕೊನೆಗೆ ಈಗ ನನ್ನವು ಎಷ್ಟೋ ಚಿತ್ರಗಳು ಯೂಟ್ಯೂಬಲ್ಲಿ ಇದ್ದಾವೆ, ಅದು ಬೇರೆ ವಿಚಾರ.
ಹ್ಮ್.
ಆದರೆ ಹೊಸ ಚಿತ್ರಗಳು ಬಂದ ತಕ್ಷಣ ಯೂಟ್ಯೂಬಿಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ.
ಹ್ಮ್. ಹೌದು.
ಆದರೆ ಆ ಒಂದು ವ್ಯವಸ್ಥೆ ಇದೆ, ಜನ ಅದಕ್ಕೆ ಅಂಟ್ಕೊಂಡಿದ್ದಾರೆ.
ಹ್ಮ್.
ಎಲ್ಲವೂ ಯೂಟ್ಯೂಬಿಗೆ ಬರುತ್ತೆ ಅಥವಾ ನಾಳೆ ಓ ಟಿ ಟಿಯಲ್ಲಿ ಬರುತ್ತೆ ಅಥವಾ ಟಿ ವಿಯಲ್ಲಿ ಬರುತ್ತೆ ಅಂತ ಅಂದ್ಕೊಂಡು ಚಿತ್ರಮಂದಿರಕ್ಕೆ ಬರಲ್ಲ.
ಹೌದು, ಹೌದು.
ಆ ಭಾವ ಆಗಿದೆ. ನನ್ನ ಚಿತ್ರಗಳಿಗಷ್ಟೇ ಅಲ್ಲ, ನನ್ನಂಥ ಚಿತ್ರಗಳಿಗಲ್ಲ, ಎಲ್ಲ ಚಿತ್ರ ಹಾಗೆ ಆಗಿದೆ.
ಹಾ. ಎಲ್ಲ ಚಿತ್ರಗಳಿಗೂ ಅಷ್ಟೇ ಆಗಿದೆ. ಅದ್ ಅದೇ ಈಗ ಓ ಟಿ ಟಿಗಾದ್ರೂ ನಾವು ದುಡ್ಡು ಕೊಟ್ಟು ಕೊಟ್ಟೆ ನೋಡ್ಬೇಕಾಗತ್ತೆ.
ಹೌದು ಹೌದು
ಈಗ ಎಷ್ಟೊಂದು ಮೂವಿ ಮುಂಚೆಲ್ಲ ಪೈರಸಿ ಮಾಡ್ತಾಯಿದ್ರು, ಥಿಯೇಟರ್ಗೆ ಹೋಗಿ ಶೂಟ್ ಮಾಡೋದು, ಅದೆಲ್ಲ ಸ್ಟ್ರಿಕ್ಟ್ ಆಯಿತು.
ಹೌದು ಹೌದು ಹೌದು
ಇವಾಗ ಸ್ಕ್ರೀನನ್ನೇ ರೆಕಾರ್ಡ್ ಮಾಡೋ ಆಪ್ಷನ್ ಬಂದಿರೋ ಕಾರಣ ಹೈ ಕ್ವಾಲಿಟಿ ಮೂವಿ ಟೆಲಿಗ್ರಾಮಲ್ಲಿ ಮರುದಿನನೇ ಸಿಗುತ್ತೆ.
ಹಾಂ ಡಿ ಹೌದು ಹೌದು
ಮುಂಚೆಲ್ಲ ಹೇಗಿತ್ತಂದ್ರೆ ಕ Kannada Movie ಬಂದ್ರೂ ಅದು ಯೂಟ್ಯೂಬ್ ಬರೋದಕ್ಕೆ ಎಷ್ಟೊಂದು ಸಮಯ ತೆಗೋತಾ ಇತ್ತು.
ಕರೆಕ್ಟ್, ನಿಜ.
ನಾವು ಕಾಯ್ತಾ ಇದ್ವಿ ಯೂಟ್ಯೂಬ್ ಬರಲಿ, ಯಾಕಂದ್ರೆ ಅಪ್ಪ ಅಮ್ಮ ಆವಾಗ ದುಡ್ಡು ಕೊಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆದರೆ ಇವಾಗ ಯೂಟ್ಯೂಬಿಗೆ ಬರೋ ಬರೋದು ಇಮಿಡಿಯೇಟ್ ಬರುತ್ತೆ, ಟೆಲಿಗ್ರಾಮಲ್ಲಿ ಪೈರಸಿಯಾಗಿ ಸಿಗೋದು ಇಮಿಡಿಯೇಟ್ ಸಿಗುತ್ತೆ.
ಹ್ಞೂ ಹ್ಞೂ
ಇದರಿಂದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಜನಕ್ಕೆ?
ಪೈರಸಿ ಅನ್ನೋದು ತುಂಬ ದೊಡ್ಡದಾಗಿದೆ ಕನ್ನಡ ಚಿತ್ರರಂಗಕ್ಕೆ.
ಹಾಂ.
ದೊಡ್ಡ ಅದು ಅದರ ಹಾವಳಿ ಆಗಲಿ, ಅದೊಂದರ ದೊಡ್ಡ ಶತ್ರು ಇದ್ದ ಹಾಗೆ.
ಹ್ಮ್. ಹ್ಮ್.
ನೋಡಿ, ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ, ಕೋಟ್ಯಾಂತರ ರೂಪಾಯಿ ಹಾಕಿ ಮಾಡಿರ್ತಾರೆ.
ಹ್ಮ್.
ನೀವು ಹೇಳ್ದಾಗೆ ಅವಾಗಾದ್ರೆ ಸ್ಕ್ರೀನ್ನ ಶೂಟ್ ಮಾಡಿ ಸ್ಕ್ರೀನ್ ರೆಸೊಲ್ಯೂಷನಲ್ಲಿ ಬರ್ತಾ ಇತ್ತು, ಅಂದರೆ ಕೆಲವರು ನೋಡಲಿಕ್ಕೂ ಇಷ್ಟಪಡ್ತಾ ಇರಲಿಲ್ಲ.
ಹ್ಮ್. ಹೌದು. ಹಾ.
ಈಗ ಡಿಜಿಟೈಸೇಷನ್ ಕಾರಣದಿಂದ ಒಂದು ಪೆನ್ ಡ್ರೈವಲ್ಲಿ ಎಂಥ ಕ್ವಾಲಿಟಿಯ ಚಿತ್ರ ಕೂಡ ಹಾಕೋಬೋದು.
ಹೌದು. ಹೌದು.
ನಾವು ಮೂರ್ನಾಲ್ಕು ಜಿ ಬಿಯಲ್ಲಿ ನಿಮ್ಗೊಂದು ಒಳ್ಳೆಯ ಕ್ವಾಲಿಟಿ ಇರುವಂಥ ಚಿತ್ರ ಸಿಕ್ಬಿಡುತ್ತೆ.
ಹ್ಮ್. ಕರೆಕ್ಟ್.
ಹೇಗಾದರೂ ಲೀಕ್ ಆಗುತ್ತೆ.
ಹ್ಮ್.
ಯಾಕೆಂದರೆ ಒಂದು ಸಾಹಿತ್ಯ ಬೇರೆ, ಸಂಗೀತ ಬೇರೆ, ಸಿನಿಮಾ ಬೇರೆ.
ಹೌದು.
ಸಿನಿಮಾ ಇದೆಯಲ್ಲ, ಬೇರೆ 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 ಹಂತಗಳಲ್ಲಿ ಅದು ತಯಾರಾಗ್ತಾ ಹೋಗುತ್ತೆ.
ಹ್ಮ್.
ಎಡಿಟಿಂಗ್ ಟೇಬಲ್ ಮೇಲೆ ತಯಾರಾಗುತ್ತೆ, ಡಿಜಿಟಲ್ ಇದು ಕಲರ್ ಕರೆಕ್ಷನ್ ಅಂತ ಹೇಳ್ತೀವಿ, ಡಿಜಿಟಲ್ ಇಮೇಜಿಂಗ್ ಅಂತ ಹೇಳ್ತೀವಿ, ಡಿ ಐ ಅಂತ ಹೇಳ್ತಾರೆ, ಅಲ್ಲಿ ತಯಾರಾಗುತ್ತೆ.
ಹ್ಮ್. ಹ್ಮ್.
ಆವಾಗ ಯಾರಿಂದನೋ ಲೀಕ್ ಆಗಿಬಿಡುತ್ತೆ.
ಹ್ಮ್.
ಲೀಕ್ ಆಗಿ ನೀವು ಹೇಳಿದಾಗೆ ಟೆಲಿಗ್ರಾಮು ಬೇರೆ ಬೇರೆ ಚಾನಲ್ಗಳಲ್ಲಿ ಮೊದಲನೇ ದಿವಸವೇ ಬಂದ್ಬಿಡುತ್ತೆ.
ಹೌದು.
ನಿರ್ಮಾಪಕನಿಗೆ ಎಷ್ಟು ಕಷ್ಟ, ಜನ ನೋಡಲ್ಲ, ಅಲ್ಲಿ ಸಿಗುತ್ತೆ ಅಂತ ಸುಲಭ ಸಿಗೋದ್ರೆ ಜನ ತ ದೂರಲ್ಲ ನಾನು ಅಲ್ವಾ, ಜನ ದೂರಬಾರ್ದು.
ಇರ್ಬೇಕು. ಹೌದು. ಹ್ಮ್.
ಯಾರಾದರೂ ಸಿಕ್ಕರೆ ಈಗ ರಸ್ತೆಯಲ್ಲಿ ಹೋಗ್ತಾ ನಮಗೆ ನೂರು ರೂಪಾಯಿ ಸಿಕ್ಕರೆ ನಾವು ಬಿಟ್ಟು ಹೋಗ್ತೀವಾ ಅಲ್ವಾ?
ಅದೇ. ನಿಜ.
ಯಾರದ್ದಾದರೂ ಆಗಿರಲಿ ಅಲ್ವಾ, ಅವ್ನು ಯಾರಾದರೂ ತೊಗೊಂಡೋಗ್ಲಿ, ನಾವು ಸಿಕ್ಕಾಗ ಏನು ಮಾಡ್ತೀವಿ, ತೊಗೊಂಡೋಗಿ ನೀವು ಭಿಕ್ಷುಕನಿಗೆ ಹಾಕ್ತಿರೋ ದೇವಸ್ಥಾನಕ್ಕೆ ಹಾಕ್ತಿರೋ ನೀವು ಬಳಸ್ಕೊತಿರೋ ಬೇರೆ ವಿಚಾರ ತಗೋತೀವಿ.
ನಿಜ, ನಿಜ. ಹ್ಮ್. ಹ್ಮ್. ಹಾ. ಹ್ಮ್.
ಹಾಗೆ ಟೆಲಿಗ್ರಾಮ್ ಬಂದಾಗ ನೋಡ್ತಾರೆ, ನೋಡಬೇಡಿ ಅಂತ ನಾವು ಹೇಳ್ತೀವಿ, ಬಟ್ ಹಾಗಂತ ತಡೆಯೋಕ್ಕಾಗಲ್ಲ.
ಹ್ಮ್.
ಎಲ್ಲಿ ಅದು ಲೀಕ್ ಆಗ್ತಾ ಇದೆಯಲ್ಲ ಆ ಮೂಲವನ್ನು ನಾವು ಬಂದ್ ಮಾಡಬೇಕಾಗತ್ತೆ.
ಹೌದು. ಹ್ಮ್. ಹ್ಮ್.
ಅದು ನಿಜವಾಗಿಯೂ ದೊಡ್ಡ ಅಪಾಯ.
ತುಂಬಾ ಕಷ್ಟ ನಮ್ಮ ಸಿನಿಮಾ ಸಿನಿಮಾ ರಂಗಕ್ಕೆ ಕಷ್ಟ.
ಹೌದು ಹೌದು ಹೌದು, ನಿಜ ನಿಜ,
ಇನ್ನು ಮುಂದೆ ಮುಂದೆ ಸಿನಿಮಾ ಬರೋದೇ ನಿಲ್ಬೋದು ಏನೋ ಇದರಿಂದಾಗಿ.
ಹೌದು ಹೌದು, ಹಾಗಾಗಿ ಸರ್ಕಾರ ತುಂಬ ಬಿಗಿಯಾದ ಕಾನೂನನ್ನು ತರಬೇಕಾಗುತ್ತೆ.
ಹ್ಮ್ ಹ್ಮ್
ತಂದು ಅದಕ್ಕೆ ತಡೆ ಹಾಕದೇ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಎಷ್ಟೋ ಚಾನಲ್ಗಳದ್ದು ಮೂಲ ಎಲ್ಲಿಂದ ಗೊತ್ತಾಗಲ್ಲ. ಅವ್ರು ಎಲ್ಲಿಂದ ಆಪರೇಟ್ ಮಾಡ್ತಾ ಇದ್ದಾರೆ, ಮುಂಬೈಯಿಂದ ಆಪರೇಟ್ ಮಾಡ್ತಾರೋ, ದೆಹಲಿಯಿಂದ ಮಾಡ್ತಾರೋ, ಬೇರೆ ಇನ್ಯಾವುದೋ ದೇಶದ ಮೂಲೆಯಿಂದ ಮಾಡ್ತಾರೋ, I P ಅಡ್ರೆಸ್ ಅಂತ ನಾವು ಹೇಳ್ತಾರೋ, ಅದು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್ ಹೌದು. ಹ್ಮ್ ಟ್ರ್ಯಾಕ್ ಮಾಡೋಕ್ಕೂ ಕಷ್ಟ. ಹೌದು. ಹ್ಮ್
ಹಾಗಾಗಿ ಭಾರತ ಸರ್ಕಾರ ಆ ನಿಟ್ಟಿನಲ್ಲಿ ಗಮನ ಹರಿಸಿ ಈ ಥರದ ಪೈರೇಸಿಯನ್ನು ತಡೆಗಟ್ಟುವಂಥ ಕಾನೂನನ್ನು ತರದೇ ಇದ್ದರೆ ಚಿತ್ರರಂಗಕ್ಕೂ ಕಷ್ಟ, ನಿರ್ಮಾಪಕನ ಕಷ್ಟ, ಎಲ್ರಿಗೂ ಕಷ್ಟ.
ಹ್ಮ್ ಹ್ಮ್ ಸರ್, ಇದು ಮೂವಿ ಅಡಾಪ್ಷನ್ ಮಾಡ್ತೀರಾ ಪುಸ್ತಕದಿಂದ ಸಿನಿಮ್ ಸಿನಿಮಾಕ್ಕೆ. ಸೊ ಅದರಲ್ಲಿ ನಿಮಗೆ ಆಗುವಂಥ ಎಕ್ಸ್ಪೀರಿಯನ್ಸ್ ಅಥವಾ ಏನು ಪಾಸಿಟಿವ್ ಮತ್ತು ನೆಗೆಟಿವ್ಸ್, ಅದರಲ್ಲಿ ಏನು ಚಾಲೆಂಜಸ್ ಇರುತ್ತೆ ನಿಮಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಸರ್.
ಒಂದು ಸಿನಿಮಾಗೆ ಮುಖ್ಯವಾಗಿ ಏನು ಬೇಕು ಅಂತ ಯಾರನ್ನಾದ್ರೂ ಪ್ರಶ್ನೆ ಕೇಳಿದ್ರೆ ಕೆಲವರು ಹೇಳ್ತಾರೆ ನಂಗೆ ಹಣ ಬೇಕು, ಕೆಲವರು ಹೇಳ್ತಾರೆ ಹೀರೋ ಡೇಟ್ ಬೇಕು, ಇನ್ನು ಕೆಲವ್ರನ್ನ ಕೇಳಿದ್ರೆ ಕಥೆ ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಕಥೆ ಮುಖ್ಯ ಅಂತ ಹೇಳ್ತೀನಿ. ಸೊ ಆ ಕಥೆ ಎಲ್ಲಿ ಸಿಗುತ್ತೆ? ಒಂದು ಕತೆ ನಿಮ್ಮೊಳಗೆ ಹುಟ್ಟಬಹುದು ಅಥವಾ ಯಾವುದಾದ್ರೂ ಸಾಹಿತ್ಯ ಕೃತಿಯನ್ನು ಆಧರಿಸಿರಬಹುದು.
ಹ್ಮ್ ಹ್ಮ್
ನಾನು ಹನ್ನೆರಡು ಸಿನಿಮಾ ಸಿನಿಮಾಗಳನ್ನ ಮಾಡಿದ್ದೀನಿ.
ಹ್ಮ್
ಹನ್ನೆರಡರಲ್ಲಿ ಐದು ಚಲನಚಿತ್ರಗಳು ಸಾಹಿತ್ಯ ಕೃತಿಗಳನ್ನು ಆಧರಿಸಿರುವಂಥದ್ದು. ನನ್ನ ಮೊದಲ ಮುನ್ನುಡಿ ಬೋಳ್ವಾರ್ ಅವ್ರದ್ದು, ಶಿವರಾಮ್ ಕಾರಂತರ ಬೆಟ್ಟದ ಜೀವ, ಮೂಕಜ್ಜಿಯ ಕನಸುಗಳು, ಮೋಹನದಾಸ, ಭೇಟಿ, ಇಷ್ಟು ಸಾಹಿತ್ಯ ಕೃತಿಗಳನ್ನು ಆಧರಿಸಿರೋದು.
ಹೌದು. ಹ್ಮ್ ಬೆಟ್ ಹ್ಮ್ ಹ್ಮ್
ನೀವೀಗಾಗಲೇ ಬೆಟ್ಟದ ಜೀವ ತಗೊಳ್ಳೋಣ ಉದಾಹರಣೆಗೆ, ಅಥವಾ ಮೂಕಜ್ಜಿಯ ಕನಸುಗಳನ್ನು ತಗೊಳ್ಳೋಣ.
ಹೌದು. ಹ್ಮ್
ಮೂಕಜ್ಜಿ ಕನಸುಗಳನ್ನು ನೀವು ತಗೊಂಡಾಗ, ನಾನು ಅದನ್ನು ಸಿನಿಮಾ ಮಾಡಬೇಕು ಅಂದಾಗ ಸಿನಿಮಾ ಮಾಡೋದು ತುಂಬ ಕಷ್ಟದ ಕೆಲಸ. ಯಾಕೆಂದರೆ ಈಗಾಗಲೇ ಸಾಹಿತ್ಯ ಕೃತಿಯಾಗಿ ಅದು ತುಂಬ ಜನಮನ್ನಣೆಯನ್ನು ಗಳಿಸಿರುತ್ತೆ.
ಹ್ಮ್ ಹ್ಮ್ ಹೌದು.
ಎಲ್ಲರೂ ಓದಿರ್ತಾರೆ.
ಹ್ಮ್
ಎಲ್ಲರೂ ಓದಿದಾಗ ಅವ್ರ ಮನಸ್ಸಿನಲ್ಲಿ ಒಬ್ಬ ಮೂಕಜ್ಜಿ ಹುಟ್ಟಿರ್ತಾಳೆ, ಅದು ಕಾಣಿಸ್ತಾ ಇರ್ತಾಳೆ ಕಲ್ಪನೆಯಲ್ಲಿ, ಮೂಕಜ್ಜಿ ಅಂದರೆ ಹೀಗಿರಬೇಕು ಅಂತ ಇರುತ್ತೆ.
ಹುಟ್ಟಿರ್ತಾಳೆ. ಹ್ಮ್ ಹೌದು.
ನಾನು ಬಿ ಜಯಶ್ರೀ ಅವರನ್ನ ಮೂಕಜ್ಜಿಯಾಗಿ ತೋರಿಸಿದಾಗ ನಾನು ತೋರಿಸಿದ್ದು ಸರಿಯಾಗಿದ್ದರೆ ನೀವು ಅದನ್ನು ಒಪ್ಕೋತೀರಿ.
ಹ್ಮ್ ಹೌದು.
ಅಕಸ್ಮಾತ್ ಅದ್ರಲ್ಲಿ ವ್ಯತ್ಯಾಸ ಬಂದರೆ ಏನು ಮಾಡ್ತೀರಿ, ನೀವು ತಿರಸ್ಕರಿಸ್ತೀರಿ.
ಹ್ಮ್
ಹಾಗಾಗಿ ಇಂಥ ಒಂದು ದೊಡ್ಡ ಚಾಲೆಂಜ್ ಇರುತ್ತೆ. ಇದು ಒಂದು ಚಾಲೆಂಜು.
ಹ್ಮ್
ಇದೊಂದು ಚಾಲೆಂಜ್ ಅಂದರೆ ಸಾಹಿತ್ಯ ಕೃತಿಯನ್ನು ಆಧರಿಸಿ ಸಿನಿಮಾ ಮಾಡಿದಾಗ ಅದು ಸಾಹಿತ್ಯ ಕೃತಿಯ ಪ್ರತಿರೂಪ ಆಗಿರಬೇಕಾ ಅಥವಾ ಅದಕ್ಕಿಂತ ಭಿನ್ನವಾಗಿರಬೇಕಾ ಅನ್ನೋದು ದೊಡ್ಡ ಪ್ರಶ್ನೆ.
ಹ್ಮ್ ಹ್ಮ್
ಕೆಲವರು ಏನು ಮಾಡ್ತಾರೆ, ಮೂಲ ಕೃತಿಗೆ ನಿಷ್ಠರಾಗಿದ್ದು ಹೆಚ್ಚಿನ ಅಂಶದಲ್ಲಿ ಸಿನಿಮಾ ಮಾಡೋದು ಒಂದು ಕ್ರಮ.
ಹ್ಮ್ ಹ್ಮ್ ಹಾ.
ಇನ್ನು ಕೆಲವರು ಏನು ಮಾಡ್ತಾರೆ, ಕಾಸರವಳ್ಳಿ ಅಂತವ್ರು ಮುಖ್ಯವಾಗಿ ಮೂಲ ಕಥೆಯನ್ನು ಒಡೆದು ತಮ್ಮದೇ ಇನ್ನೊಂದು ಕಥೆಯನ್ನು ಕಟ್ತಾರೆ.
ಹ್ಮ್ ಹ್ಮ್ ಹಾ.
ಅದರಿಂದ ಪ್ರೇರಿತರಾಗಿ ಅದರ ಕಥೆಯ ಅಂಶಗಳನ್ನು, ಆ ಪಾತ್ರಗಳನ್ನು ಕೆಲವನ್ನ ತಗೊಂಡು ಅದರ ಆಶಯವನ್ನು ಇಟ್ಕೊಂಡು ತಮ್ಮದೇ ಇನ್ನೊಂದು ಕೃತಿ ರಚಿತವಾಗುತ್ತೆ.
ಹ್ಮ್
ಮುಖ್ಯವಾಗಿ ಅದಕ್ಕೆ ಉದಾಹರಣೆ ಕೊಡ್ಬೋದು ನಾಯಿ ನೆರಳು, ಎಸ್ ಎಲ್ ಭೈರಪ್ಪನವ್ರ ನಾಯಿ ನೆರಳು ಕಾದಂಬರಿ ಓದಿದ್ರೆ, ಸಿನಿಮಾ ನೋಡಿದ್ರೆ ಕಥೆಯ ಮೂಲ ಆಶಯ ಒಂದಿದೆ, ಅದು ಬಿಟ್ಟರೆ ಭಿನ್ನವಾಗಿದೆ, ಪಾತ್ರಗಳು ಭಿನ್ನವಾಗಿದೆ, ಹೆಣ್ಣಿರೋದು ಗಂಡಾಗಿದೆ, ಗಂಡಿರೋದು ಹೆಣ್ಣಾಗಿದೆ, ಹೀಗೆ ಬದಲಾಗಿರುತ್ತೆ ಅಲ್ಲಿ.
ಹೌದು. ಹೌದು. ಹಾ. ತುಂಬ ವ್ಯತ್ಯಾಸ. ಹ್ಮ್ ಹ್ಮ್ ಹಾ.
ಸೊ ಆದಾಗ ಕೆಲವ್ರಿಗೆ ಏನಾಗುತ್ತೆ, ಏನಿದು ಮೂಲ ಕೃತಿಗೆ ನಿಷ್ಠರಾಗಿಲ್ವಲ್ಲ, ಇದು ಬೇರೆನೇ ಇದೆಯಲ್ಲ ಅಂತ.
ಹ್ಮ್
ಸೊ ಎರಡು ಕ್ರಮಗಳನ್ನು ನಮ್ಮಲ್ಲಿ ತಯಾರಾಗಿದೆ. ಆಗಲೇ ನಾನು ಹೇಳಿದಾಗ ನಿಷ್ಠರಾಗಿರುವಂಥದ್ದು, ಇನ್ನೊಂದು ಅದರಿಂದ ಭಿನ್ನವಾಗಿ ಇನ್ನೊಂದು ಕೃತಿಯನ್ನು ಕಟ್ಟುವಂಥದ್ದು.
ಹ್ಮ್ ಹ್ಮ್
ಯಾವ್ದು ಸರಿ ಯಾವ್ದು ತಪ್ಪು ಅಂತಂದರೆ ಅಂತ ಉತ್ತರ ಕೊಡೋದು ಕಷ್ಟ ಆಗುತ್ತೆ. ಅದು ಎರಡು ಸರಿ.
ಎರಡೂ ಸರಿನಾ?
ಆದರೆ ನಾನು ಪ್ರೇಕ್ಷಕರಲ್ಲಿ ಮತ್ತು ಸಿನಿಮಾ ರಸಿಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಸಾಹಿತ್ಯ ಕೃತಿಗೂ ಸಿನಿಮಾಗೂ ಒಂದು ಭಿನ್ನತೆ ಇದೆ.
ಹ್ಮ್
ಸಾಹಿತ್ಯಕ್ಕೆ ಒಂದು ಭಾಷೆ ಇದೆ.
ಹ್ಮ್
ಹಾಗೆ ಸಿನಿಮಾಗೂ ಒಂದು ಭಾಷೆ ಇದೆ. ಸಾಹಿತ್ಯ ಕೃತಿಯನ್ನು ಆಧರಿಸಿ ಸಿನಿಮಾ ಮಾಡಿದಾಗ ಆ ಭಾಷೆ ಬೇರೆ, ಈ ಭಾಷೆ ಬೇರೆ.
ಹೌದು.
ಈ ಭಾಷೆಯಲ್ಲಿ ನಾವು ಒಂದನ್ನು ರೂಪಾಂತರಿಸಬೇಕಾಗುತ್ತೆ.
ಹ್ಮ್.
ಸೊ ಕಂಪೇರ್ ಮಾಡ್ತಾ ಹೋಗ್ತಾರೆ, ಈ ಇಟ್ಕೊಂಡು ಈ ಪುಟ ಈ ಪುಟ ಬಂದಿದ್ಯಾ, ಈ ಪುಟ ಬಂದಿಲ್ಲ, ಇದು ಬಂದಿದ್ಯಾ ಬಂದಿಲ್ಲ, ಹಂಗೆ ನೋಡಬಾರ್ದು.
ಹಾಂ.
ಇದು ಜೆರಾಕ್ಸ್ ಕಾಪಿ ಅಲ್ಲ, ಸಾಹಿತ್ಯ ಕೃತಿಯ ಜೆರಾಕ್ಸ್ ಕಾಪಿ ಅಲ್ಲ.
ಹೌದು.
ಅದರ ಆಶಯಕ್ಕೆ ಧಕ್ಕೆ ಬರದೇ ಇರೋ ಹಾಗೆ, ಮೂಲ ಆಶಯಕ್ಕೆ ಅದನ್ನು ಆಧರಿಸಿ ನಾನು ಸಿನಿಮಾಗಳನ್ನ ಮಾಡೋದು ನನ್ನ ಕ್ರಮ.
ಹ್ಮ್. ಹ್ಮ್. ಹ್ಮ್.
ಸ ಬದಲಾವಣೆಗಳಾಗುತ್ತದು. ಕೆಲವು ಪಾತ್ರಗಳು ಹೊಸದಾಗಿ ಸೇರ್ಕೋಬೋದು, ಕೆಲವು ಪಾತ್ರಗಳನ್ನ ಕಡಿಮೆ ಮಾಡ್ಬೋದು, ಕೆಲವು ದೃಶ್ಯಗಳನ್ನ ಬಿಟ್ಟು ಹೋಗ್ಬೋದು.
ಹ್ಮ್.
ಈಗ ನೀವು ಮೂಕಜ್ಜಿ ನೋಡಿದ್ರೆ ಇಷ್ಟಪಟ್ಟಿದ್ದಾರೆ, ಬೆಟ್ಟದ ಜೀವ ನೋಡಿದಾಗ ತುಂಬ ಜನ ಇಷ್ಟಪಟ್ಟಿದ್ದಾರೆ.
ಇಷ್ಟ.
ಹಾಗಾಗಿ ಯಾರೂ ಅದನ್ನು ಮೂಲ ಕೃತಿ ಜೊತೆ ಹೋಲಿಸಿ ಹೀಗೆ ಇಲ್ಲ ಅಂತ ಅನ್ನಲ್ಲ.
ಹ್ಮ್.
ಇರೋಕ್ಕೆ ಸಾಧ್ಯ ಇಲ್ಲ, ಇರಬಾರ್ದು ಕೂಡ.
ಹೌದು.
ಇಲ್ಲಿ ಅದನ್ನು ನಾವು ಯಾಕೆ ಮಾಡಬೇಕು? ಹಾಗೆ ಓದೋದ್ರಲ್ಲೇ ಸಂತೋಷ ಸಿಗುತ್ತೆ ನಿಮಗೆ.
ಹ್ಮ್.
ಬೆಟ್ಟದ ಜೀವನೋ ಅಥವಾ ಮೂಕಜ್ಜಿ ಕನಸುಗಳು ಓದಿದಾಗ you will enjoy ಅಲ್ವಾ?
ಹೌದು. ಹೌದು.
ಅದು ನಾನು ಸಿನಿಮಾ ಯಾಕೆ ಮಾಡಬೇಕು?
ಹ್ಮ್.
ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ದೃಶ್ಯ ರೂಪಕ್ಕೆ ಅಳವಡಿಸಿದಾಗ ಅದು ಬೇರೆ ರೂಪಾಂತರಗೊಳ್ಳುತ್ತೆ.
ಹ್ಮ್.
ಒಂದು ಕಂಬಳಿ ಹುಳ ಚಿಟ್ಟೆ ಆಗುತ್ತೆ ಅಲ್ವಾ?
ಹೌದು.
ಈ ಈ ಪ್ರಕ್ರಿಯೆ ಇರಬೇಕದು.
ಹ್ಮ್. ಹೌದು.
ಸಿನಿಮಾ ಕೂಡ ಬೇರೆ ಭಾಷೆ ಉಳ್ಳದ್ದಾದ್ರಿಂದ ಮೂಲ ಕೃತಿಯ ಆಶಯವನ್ನು ಇಟ್ಕೊಂಡು ಒಂದು ಭಿನ್ನವಾಗಿ ಇನ್ನೊಂದು ಕಟ್ಟುವ ಕ್ರಮ ಇದೆಯಲ್ಲ, ಅದು ಒಳ್ಳೆಯ ಲಕ್ಷಣ ಅಂತ ನಾನು ಭಾವಿಸ್ತೀನಿ.
ಹ್ಮ್. ಹ್ಮ್.
ಆ ಥರದ್ದು ಸಹಜವಾಗುತ್ತೆ. ಅದನ್ನು ಪ್ರೇಕ್ಷಕರು ಕೂಡ ಸ್ವೀಕರಿಸಬೇಕು, ಖಂಡಿತ ಸ್ವೀಕರಿಸ್ತಾರೆ.
ಹ್ಮ್. ಇದು ನೀವೇನು ಅಡಾಪ್ಷನ್ ಮಾಡ್ತೀರಾ, ಯೂಶ್ವಲಿ ಎಷ್ಟು ಟೈಮ್ ಬೇಕಾಗುತ್ತೆ ಸರ್?
ಹೇಳಕ್ಕೆ ಸಾಧ್ಯ ಇಲ್ಲ, ತುಂಬಾ ಸಮಯ ತಗೊಳುತ್ತೆ.
ಒಂದು ಮಂತ್.
ತುಂಬಾ ಸ ನಾನು ಹಾಗೆ ನೋಡಿದ್ರೆ ತಮಾಷೆ ಅಂತ ಅನ್ನಿಸ್ಬೋದು ನಿಮಗೆ, ಕೆಲವು ಸರಿ ಅದು ನಿಜ.
ಹ್ಮ್. ಹ್ಮ್.
ಅದು ಈಗ ನೋಡಿ, ಮೂಕಜ್ಜಿಯ ಕನಸುಗಳನ್ನು ಉದಾಹರಣೆಗೆ ತಗೊಂಡ್ರೆ ಅದನ್ನು ನಾನು ಓದಿದ್ದು ಪ್ರಾಯಶಃ ನಾನು ಒಂಬತ್ತನೇ ಕ್ಲಾಸಲ್ಲಿದ್ದಾಗ.
ಹ್ಮ್. ಹ್ಮ್.
ಅವತ್ತು ನಾನು ಸಿನಿಮಾಗೆ ಬರ್ತೀನಿ ಅಂತ ಕಲ್ಪನೆ ಇರಲಿಲ್ಲ. ಓದಿದಾಗ ನಂಗೆ ಅರ್ಥವೂ ಆಗಿರಲಿಲ್ಲ ಅದು.
ಹ್ಮ್.
ಆಮೇಲೆ ಡಿಗ್ರಿ ಇದು ಮಾಡ್ಬೇಕಾದ್ರೆ ಓದಿದ್ದೆ, ನಮ್ಮ ಮತ್ತೆ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಓದಿದ್ದೆ, ಮೂರ್ನಾಲ್ಕು ಸರಿ ಓದಿದ್ದೀನಿ ಸಿನಿಮಾಗೆ ಬರೋಕ್ಕೆ ಮುಂಚೆ.
ಹ್ಮ್. ಹ್ಮ್. ಹ್ಮ್.
ಅದು ಏನೋ ಒಂದು ಶಕ್ತಿ ಇದೆ, ಬಟ್ ಇನ್ನೂ ಸಂಪೂರ್ಣವಾಗಿ ಅರ್ಥ ಆಗ್ತಾ ಇಲ್ಲ, ಜಟಿಲವಾಗಿದೆ ವಿಷಯಗಳು ಅಂತ ಅನ್ನಿಸ್ತಾ ಇತ್ತು.
ಹ್ಮ್.
ನಾನು ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಎಲ್ಲರೂ ಹೇಳಿದ್ರು ನನ್ನ ಮಿತ್ರರು, ತುಂಬ ಟಫ್ ಆಗಿದೆ ಕಾದಂಬರಿ, ಇದನ್ನು ದೃಶ್ಯ ಮಾಧ್ಯಮಕ್ಕೆ ಅಳವಡಿಸೋಕ್ಕಾಗಲ್ಲ ಅಂತ.
ಹ್ಮ್.
ಏನೋ ಒಂದು ಮಾಡೋಕ್ಕೆ ನನಗೆ ಉಮೇದಿತ್ತು.
ಹ್ಮ್.
ನನ್ನ ಜೊತೆ ಕೆಲವರು ಸ್ನೇಹಿತರು ಸೇರಿಕೊಂಡ್ರು, ಜಿ ಎಸ್ ಭಾಸ್ಕರ್ ಅಂತವರು, ಮನು ಚಕ್ರವರ್ತಿ ಇಂಥವರೆಲ್ಲ ಮಾಡೋಣ ಅಂತ ಮಾಡ ಮಾಡಿದ್ವಿ ಅಂತ ಅಂದ್ಕೊಳ್ಳಿ.
ಹ್ಮ್. ಹ್ಮ್.
ಮಾಡಿದ ಮೇಲೆ ಇದೆಯಲ್ಲ ಈಗ ಅದೊಂದು ದೊಡ್ಡ ಜೇನುಗುಡಿಗೆ ಕಲ್ಲು ಕೈ ಹಾಕಿದಾಗೆ, ಕೈ ಹಾಕಿದಾಗ ಏನಾಗುತ್ತೆ, ಜೇನು ಹುಳುಗಳು ಆ ಅಪಾಯ ಇರುತ್ತೆ ಅಂಥ ಕೃತಿಗಳನ್ನ ಮಾಡಬೇಕಾದ್ರೆ.
ಹ್ಮ್. ಕಷ್ಟ. ಹ್ಮ್.
ಅದೊಂದು ದೊಡ್ಡ ಚಾಲೆಂಜ್. ಅದು ನನಗೆ ನೀವು ಹಾಗೆ ಹೇಳಿದ್ರೆ ನನ್ನ ಒಳಗೆ ಮೂಕಜ್ಜಿ ಯಾವಾಗ ಹುಟ್ಟಿದ್ಲು, ನಾನು ಹೈಸ್ಕೂಲಿರೋ ಹುಟ್ಟಿರ್ಬೋದಲ್ವಾ, ಅಂದರೆ ಎಷ್ಟು ವರ್ಷ ತಗೊಂಡಿರ್ಬೋದು, ಹಂಗಾರೆ ಅದ್ರ ಮೇಲೆ ಮಾಡ್ತಾ ಇದ್ನ ಕೆಲಸನ?
ಹ್ಮ್. ಹೌದು. ಅಷ್ಟು ಹಾಂ. ಹ್ಮ್, ಇಲ್ಲ.
ಇಲ್ಲ, ಅದ್ರ ಒಳಗಿನ ಒಂದು ನಿರಂತರವಾಗಿ ಕೆಲಸ ನಡೀತಾ ಇರುತ್ತೆ, ಪ್ರಾಸೆಸ್ ಆಗ್ತಾ ಇರುತ್ತೆ.
ಪ್ರಾಸೆಸ್ ಆಗ್ತಾ ಇರುತ್ತೆ. ಹ್ಮ್.
ಹಾಗಾಗಿ ಅದು ಎಷ್ಟು ದಿವಸ ತಗೊಳುತ್ತೆ ಅಂತ ಹೇಳಿಕ್ ಬರಲ್ಲ.
ಹ್ಮ್.
ಕೆಲವೊಮ್ಮೆ ತಿಂಗಳಾನ್ಗಟ್ಲೆ, ವರ್ಷಾನ್ಗಟ್ಲೆ ತಗೊಳುತ್ತೆ. ನಾನೀಗ ಫರ್ಡಿನ್ಯಾಂಡ್ ಕಿಟೆಲ್ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ಸುಮಾರು ಎರಡು ಸಾವಿರದ ಹದಿನಾರರಿಂದನೂ ಪ್ರಯತ್ನ ಪಡ್ತಾ ಇದ್ದೀನಿ. ಪ್ರತಿನಿತ್ಯ ಅದ್ರ ಮೇಲೆ ಕೆಲಸ ಮಾಡ್ತೀನಾ? ಇಲ್ಲ.
ಇಲ್ಲ.
ಬಟ್ ಅದರೊಳಗೆ ಒಂದೇನೋ ಒಂದು ಪ್ರಾಸೆಸ್ ನಡೀತಾ ಇರುತ್ತೆ.
ಸಬ್ಕಾನ್ಷಿಯಸ್ಲಿ ನಡೀತಾ ಇರುತ್ತೆ.
ಹೌದು, ಅದು ಎಷ್ಟು ದಿವಸ ತಗೊಳುತ್ತೆ ಅಂತ ಹೇಳಿಕ್ ಬರಲ್ಲ. ಅದು ಪೂರ್ತಿ ಅಕ್ಷರಕ್ಕೆ ಅಂದರೆ ಚಿತ್ರಕಥೆಯ ರೂಪಕ್ಕೆ ಬಂದ ಮೇಲೆ, ಸಮಾಧಾನ ಆದಮೇಲೆ ಅದನ್ನು ಚಿತ್ರೀಕರಣದ ಹಂತಕ್ಕೆ ನಾವು ಹೋಗ್ತೀವಿ.
ಹ್ಮ್. ಹ್ಮ್. ಅದೇ ಇನ್ ಮುಂದೆ ಯಾರೋ ಒಬ್ರು ನಿರ್ದೇಶಕರಾಗಬೇಕು, ನಿಮ್ಮನ್ನು ಸ್ಫೂರ್ತಿಯಾಗಿ ಇಟ್ಕೊಂಡಿರ್ಬೋದು ಅಥವಾ ಏನೋ ಒಂದು ಉದ್ದೇಶದಿಂದ ಅವ್ರಿಗೆ ಏನಾದರೂ ಒಂದು ಮೆಸೇಜ್ ಕೊಡಬೇಕಾದ್ರೆ ಏನು ಕೊಡ್ತೀರಾ ಸರ್?
ನಾನು ಯಾವ ಮಠನೂ ಕಟ್ಟಿಲ್ಲ, ನಾನು ಗುರುನೂ ಅಲ್ಲ, ಹಾಗಾಗಿ ನಾನು ಯಾವ ಮೆಸೇಜು ಕೊಡಲ್ಲ. ಒಳ್ಳೆ ಚಿತ್ರ ಮಾಡಿ, ಒಳ್ಳೆ ಸಾಹಿತ್ಯ ಓದಿ, ಒಳ್ಳೆ ಸಂಗೀತ ಕೇಳಿ.
ಹ್ಮ್
ಯಾರನ್ನೂ ಫಾಲೋ ಮಾಡೋದು ಬೇಕಾಗಿಲ್ಲ, ನಾವು ನಾವಾಗಿರಬೇಕು.
ಹ್ಮ್
ಈಗ ನಾನು ಭಿನ್ನವಾಗಿದ್ದೀನಿ, ನೀವು ಭಿನ್ನವಾಗಿದ್ದೀರಿ. ಪ್ರತಿಯೊಬ್ಬ ಮನುಷ್ಯನು ಅವನ ಕಣ್ಣು, ಮೂಗು, ಅವನ ತುಟಿ, ಅವನ ಚರ್ಮ ಅಥವಾ ಅವನ ದೇಹದ ಆಕಾರದಿಂದ ಭಿನ್ನವಾಗಿರ್ತಾನೆ.
ಹ್ಮ್ ಹ್ಮ್
ನಾವು ಮಾಡೋ ಕೆಲಸ ಭಿನ್ನವಾಗಿರಬೇಕು. ಆ ಭಿನ್ನತೆಯನ್ನು ನಾವು ಉಳಿಸ್ಕೋಬೇಕು. ಒಂದೇ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನೀವು ಕೇಳೋದ್ರಿಂದ.
ಹ್ಮ್
ಒಂದು ಸಹಿಯನ್ನು ಹಾಕಬೇಕಾದ್ರೆ ನಾವು ಎಷ್ಟು ವರ್ಷ ತಗೋತೀವಿ ನಮ್ಮದೇ ಸಹಿ ಅಂತ ಗುರುತಿಸ್ಬೇಕಾದ್ರೆ?
ಹ್ಮ್ ಹ್ಮ್ ಹೌದು, ಇಲ್ಲ.
ಮೊದಲೇ ಗೊತ್ತಾಗಲ್ಲ ಅಲ್ವಾ? ಹಲವಾರು ವರ್ಷಗಳ ನಂತರ ಹೈಸ್ಕೂಲೋ ಕಾಲೇಜ್ಗೋ ಅಥವಾ ನೀವು ಕೆಲಸಕ್ಕೆ ಹೋಗೋ ಹೊತ್ತಿಗೆ ನಿಮ್ಮದೇ ಒಂದು ಸಹಿ, ಅದನ್ನು ಬೇರೆ ಯಾರು ಕಾಪಿ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನಿಮ್ಮ ಸಿಗ್ನೇಚರ್ ರೂಪಿತವಾಗುತ್ತೆ.
ಹೌದು. ಹ್ಮ್ ಹೌದು.
ಹಾಗೆ ಒಂದು ಸಾಹಿತ್ಯ ಆಗಲಿ, ಸಂಗೀತ ಆಗಲಿ, ಸಿನಿಮಾ ಕೂಡ ನಿಮ್ಮ ಸಿಗ್ನೇಚರ್ ಇರಬೇಕು. ಆ ಸಿಗ್ನೇಚರ್ನ ನೀವು ರೂಢಿಸ್ಕೋಬೇಕು.
ಹೌದು.
ನೋಡಿದ ತಕ್ಷಣ ಅದರಲ್ಲಿ ಶಬ್ದ ಇರಲಿ, ಮ್ಯೂಸಿಕ್ ಇರಲಿ, ಫ್ರೇಮಿಂಗ್ ನೋಡಿದ ತಕ್ಷಣ ಇದು ಇವ್ರದ್ದೇ, ಇದು ಕಾಸರವಳ್ಳಿಯವ್ರದ್ದು, ಇದು ಶೇಷಾದ್ರಿದು, ಇನ್ನು ಮತ್ತೊಬ್ಬ ಸೀತಾರಾಮ್ದು ಅಥವಾ ನಾಗಾಭರಣ ಅವ್ರದ್ದು ಅಥವಾ ಸತ್ಯಜಿತ್ ರೇದು, ರೋಷಮನ್ ಇವ್ರದ್ದು ಅಂತ ಹೇಳುವಂಥ ಒಂದು ಸಿಗ್ನೇಚರ್ನ ರೂಢಿಸ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಹೊಸಬರು ಆ ನಿಟ್ಟಿನ ಕಡೆ ಗಮನ ಹರಿಸಿ ತಮ್ಮ ಸ್ವಂತಿಕೆಯನ್ನು ಚಿತ್ರ ನಿರ್ಮಾಣದಲ್ಲಿ, ನಿರ್ದೇಶನದಲ್ಲಿ, ಮಾತುಗಳನ್ನು ಬರೆಯೋದ್ರಲ್ಲಿ, ಚಿತ್ರಕಥೆಯನ್ನು ಹೇಳೋ ನಿರ್ವಹಿಸೋ ಕ್ರಮದಲ್ಲಿ ರೂಢಿಸ್ಕೊಂಡ್ರೆ ಅದು ಅವನ ಸಿನಿಮಾ ಆಗುತ್ತೆ.
ಹ್ಮ್ ಹ್ಮ್
ಆ ಸ್ವಂತಿಕೆಗೆ ಪ್ರಯತ್ನ ಪಡಬೇಕು ಅಂತ.
ಚೆನ್ನಾಗಿತ್ತು ಸರ್, ನಿಮ್ಮ ಹತ್ರ ಮಾತಾಡಿದ್ದು ಇಷ್ಟೊತ್ತು ಚೆನ್ನಾಗಿತ್ತು. ತುಂಬ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕಾಯಿತು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ನಾನು ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವಾಗ ನಾಲ್ಕು ದಿನ P Sheshadri ಅವರ ಸಿನಿಮೋತ್ಸವ ನಡೀತಾ ಇದೆ ಸುಚಿತ್ರ ಫಿಲ್ಮ್ ಸೊಸೈಟಿನಲ್ಲಿ. ದಯವಿಟ್ಟು ಬನ್ನಿ, ನೀವು ಅವರ ಮೂವೀಸ್ಗಳನ್ನ ನೋಡ್ ಚಿತ್ರಗಳನ್ನ ನೋಡ್ಬೋದು. ಅದ್ರ ಜೊತೆಗೆ ಸಂಭಾಷಣೆ ಇರುತ್ತೆ, ಅದನ್ನು ನೋಡ್ಬೋದು. ಇನ್ವಿಟೇಷನ್ ವೆಬ್ಸೈಟ್ನಲ್ಲಿದೆ, ಎಲ್ಲ ನೋಡಿಕೊಂಡು ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ Book Brahma ಜೊತೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದ ಸರ್. ಧನ್ಯವಾದ.
ನಮಸ್ಕಾರ.